ನೀವು ಜೀತಾ ಗಾಡಿ ತೊಗೋಬೇಕಪ್ಪ ಅಂದರೆ ಮ್ಯಾಕ್ಸಿಮಮ್ 1 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಬೇಕು ಸರ್.
ಓಕೆ,
ಟಾಟಾ ಏಸಿಗಾದ್ರೆ 50ರಿಂದ 60 ಸಾವಿರ, ಬೊಲೆರೋ ಗಾಡಿಗಾದ್ರೆ 1.5 ಲಕ್ಷ ಬೇಕು. ಲೈಲ್ಯಾಂಡ್ ಗಾಡಿ, ದೋಸ್ತ್ ಗಾಡಿ ಬೇಕಂದ್ರೆ 1 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಬೇಕು ಸರ್. ನೋಡ್ರಿ, ಈಗ ನಮ್ಮ ಟಾಟಾ ಏಸಲ್ಲಿ ಪೆಟ್ರೋಲ್ ಗಾಡಿ ಬೇಕಂದ್ರೆ ಪೆಟ್ರೋಲ್ ಗಾಡಿ ಟೋಟಲ್ 5ರಿಂದ 6 ಗಾಡಿ ಇದೆ ಸದ್ಯ ಸ್ಟಾಕ್. ಈಗ ಟಾಟಾ ಏಸ್ 50 ಗಾಡಿ ಸ್ಟಾಕ್ ಇದೆ ಈಗ ಪ್ರೆಸೆಂಟ್. ಏನು uttara karnataka, ರಾಯಚೂರು, ಗುಲ್ಬರ್ಗ, ಬಿಜಾಪುರ, ಬಸವ ಕಲ್ಯಾಣ, ಯಾದಗಿರಿ, ಜಮಖಂಡಿ, ಬಾಗಲಕೋಟೆ 4 ದಿವಸದಲ್ಲಿ ನಿಮ್ಮ ಊರಲ್ಲಿ ನಿಮ್ಮ ಮನೆ ಬಾಗ್ಲಿ ಬಂದು ಲೋನ್ ಮಾಡಿಸ್ಕೊಡೋ ಜವಾಬ್ದಾರಿ ನಂದು. ಯಾವುದೋ ಒಂದು ವೆಹಿಕಲ್ ಶ್ರಮಜೀವಿ ಆಟೋ ಕನ್ಸಲ್ಟೆಂಟ್ ಒಂದು ಗಾಡಿ ತೊಗೊಂಡ್ರಪ್ಪ ಅಂದ್ರೆ 25 ಲೀಟರ್ ಡೀಸೆಲ್ ಫ್ರೀ ಕೊಡೋ ಜವಾಬ್ದಾರಿ ನಂದು.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಸಂಚಾರಿ ಗುರು ಯೂಟ್ಯೂಬ್ ಚಾನಲ್. ಇವತ್ತು ಸ್ಪೆಷಲ್ ಆದಂಥ ಕಂಟೆಂಟ್ ನಿಮಗೋಸ್ಕರ ಕೊಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಎಲ್ಲ ಒಂದು ವರ್ಗದವರಿಗೆ ಅನ್ವಯವಾಗುವಂಥ ಒಂದು ಕಂಟೆಂಟ್. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಒಂದು ಗಾಡಿ ಮಾಡಬೇಕು, ಸ್ವಂತ ಕಾಲಲ್ಲೇ ದುಡಿಬೇಕು ಅನ್ನೋದು ಎಲ್ರಿಗೂ ಆಸೆ ಇದ್ದೇ ಇರುತ್ತೆ. ಆದರೆ ಎಲ್ಲರೂ ಕೂಡ ಶೋರೂಮ್ಗೆ ಹೋಗಿ ಗಾಡಿ ತೊಗೊಳಕ್ಕಾಗಲ್ಲ ಅಂತ ಒಂದು ಸಂದರ್ಭದಲ್ಲಿ ಶೋರೂಮ್ಗೆ ಹೋಗಿ ಗಾಡಿ ತೊಗೊಳಕ್ಕಾಗಲ್ಲ ಅಂತ ಹೇಳಿದ್ರೆ ನೀವು ಸೆಕೆಂಡ್ ಹ್ಯಾಂಡ್ ಶೋರೂಮ್ನ ನೀವು ಹುಡುಕ್ತೀರ. ಅದು ಬಂದ್ಬಿಟ್ಟು ನಿಮಗೆ ಟ್ರಸ್ಟೆಡ್ ಇರ್ತಕ್ಕಂಥ ಸೆಕೆಂಡ್ ಹ್ಯಾಂಡ್ ಶೋರೂಮು ಸಿಗೋದು ಅಲ್ಪ ಸ್ವಲ್ಪ ಮಾತ್ರ. ದಾವಣಗೆರೆಯಲ್ಲಿ ಬಂದ್ಬಿಟ್ರೆ ನಿಮಗೆ ಸಾಕಷ್ಟು ಕಲೆಕ್ಷನ್ಸ್ ಇರ್ತಕ್ಕಂಥ ಒಂದು ಶೋರೂಮ್ ಬೇಕು ಅಂತ ಹೇಳಿದ್ರೆ ಈ ಶೋರೂಮ್ನ ನೀವು ಬಂದು ವಿಸಿಟ್ ಮಾಡಿ ಆರಾಮಾಗಿ ನಿಮಗೆ ಬೇಕಾದಂಥ ಒಂದು ಎಲ್ಲ ವೆಹಿಕಲ್ನ ನೋಡಿ ಪರೀಕ್ಷೆ ಮಾಡಿ ಗಾಡಿನ ತೊಗೊಂಡು ಹೋಗ್ಬೋದು. ರಿಲಯನ್ಸ್ ಡಿಜಿಟಲ್ ಆಪೋಸಿಟ್ ಈ ಒಂದು ಶೋರೂಮ್ ನಿಮಗೆ ಸಿಗುತ್ತೆ. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ, ದಾವಣಗೆರೆ ಶ್ರಮಜೀವಿ ಆಟೋ ಕನ್ಸಲ್ಟಿಂಗ್ welcome.
ತುಂಬ ಇದನ್ನು ಸೌಂಡ್ ಮಾಡ್ತಾ ಇದೆ ದಾವಣಗೆರೆಯಲ್ಲಿ ಶ್ರಮಜೀವಿ ಆಟೋ ಕನ್ಸಲ್ಟಿಂಗ್ ಅಂತೇಳಿ.
ದಾವಣಗೆರೆಯಲ್ಲೆಲ್ಲ ಸರ್ ಎಂಟರ್ ಕರ್ನಾಟಕದಲ್ಲಿ ಸೌಂಡ್ ಮಾಡ್ಬೇಕಂತ ನನ್ನ ಆಸೆ ಇರೋದು. ಶ್ರಮಜೀವಿ ಆಟೋ ಕನ್ಸಲ್ಟಿಂಗ್ ಹೆಂಗಪ್ಪ ಅಂದ್ರೆ ಬಡವ್ರು ಬಂದು ಆಗ್ಬೇಕಂತ ನನ್ನ ಆಸೆ.
ಹಾಂ,
ನನ್ನಲ್ಲಿ ಯಾವುದೇ ಒಂದು ವೆಹಿಕಲ್ ತೊಗೊಂಡ್ರೆ ನನ್ನ ಕಡೆಯಿಂದ ಅವ್ರಿಗೆ ಏನು ಬೇಕು, ಸಾಲ ಸೌಲಭ್ಯ ಇರ್ಬೋದು, ಇನ್ಸೂರೆನ್ಸ್ ಆಗಿರ್ಬೋದು, FC ಆಗಿರ್ಬೋದು, ಅವ್ರು ಬೇರೆ ಊರಿಂದ ಬಂದು ಗಾಡಿ ತೊಗೊಂಡು ಹೋಗ್ತಾರೆ. ನನ್ನ ಗಾಡಿ ತೊಗೊಂಡ್ರೆ ನನ್ನಲ್ಲಿ ಯಾವುದೇ ಪ್ರತಿಯೊಂದು ವೆಹಿಕಲ್ ಟಾಟಾ ಏಸ್ ಆಗಲಿ, ಜೀತೋ ಆಗಲಿ, ಸುಪ್ರೋ ಆಗಲಿ, ಇಂಟ್ರಾ V30 ಆಗಲಿ, ದೋಸ್ತ್ ಆಗಲಿ, ಬಡ ದೋಸ್ತ್ ಆಗಲಿ, ಬೊಲೆರೋ ಪಿಕಪ್ ಆಗಲಿ, ಯಾವುದೇ ಒಂದು ವೆಹಿಕಲ್ ಶ್ರಮಜೀವಿ ಆಟೋ ಕನ್ಸಲ್ಟೆಂಟ್ ಒಂದು ಗಾಡಿ ತೊಗೊಂಡ್ರಪ್ಪ ಅಂದ್ರೆ 25 ಲೀಟರ್ ಡೀಸೆಲ್ ಫ್ರೀ ಕೊಡೋ ಜವಾಬ್ದಾರಿ ನಂದು. ಪ್ರತಿಯೊಂದು ವೆಹಿಕಲ್ ಯಾವುದೋ ಒಂದು ವೆಹಿಕಲ್ ಮಾಡ್ಕೊಳ್ಳಿ ನನ್ನಲ್ಲಿ 25 ಲೀಟ್ರ್.
25 ಲೀಟ್ರ್ ಡೀಸೆಲ್ ಕೊಡ್ತಾ ಇದ್ದೀರಿ
ಅವರು ಎಕ್ಸಾಂಪಲ್ ಉದಾಹರಣೆ ರಾಯಚೂರು ಸರ್ ಇಲ್ಲ ಸರ್, ಬಂದ್ಮೇಲೆ ಈ ವಿಡಿಯೋ ನೋಡಲಿ, ವಿಡಿಯೋ ನೋಡದೇ ಇರಲಿ.
ಅಲ್ಲ, ಅವ್ರು ಬರಲಿ ಅಂತ ಹೇಳ್ತಿದ್ರೆ ನಿಜವಾಗ್ಲೂ ಕೊಡ್ತಾ ಇದ್ದೀರಾ?
ಇದು ಯಾವ ಆಫರಪ್ಪ ಅಂದರೆ ಈ ಸದ್ಯ ಬರ್ತಾರೆ ಗಣಪತಿ ಹಬ್ಬ ಬಂತು, ದಸರಾ ಬಂತು, ದೀಪಾವಳಿ ಬಂತು.
ಹ್ಞೂ,
ಈ ಆಗಸ್ಟ್ 15ರಿಂದ ಅಪ್ ಟು ಡಿಸೆಂಬರ್ ತಿಂಗಳ ಮಟ್ಟ ನಾನು ಯಾವುದೇ ಒಂದು ವೆಹಿಕಲ್ ತೊಗೊಳ್ರಿ. ಇಲ್ಲಿ ಒಂದು ಎಕ್ಸಾಂಪಲ್ ಒಂದು ಜೀತಾ ಗಾಡಿ ತೊಗೊಂಡ್ರೆ 25 ಲೀಟರ್ ಡೀಸೆಲ್ ಫ್ರೀ ಕೊಡ್ತೀನಿ. ಆಮೇಲೆ ಲೋನ್ ಬೇಕಂದ್ರೆ 4 ದಿವಸದಲ್ಲಿ ನಿಮ್ಮ ಊರಲ್ಲಿ ನಿಮ್ಮ ಮನೆ ಬಾಗ್ಲಿ ಬಂದು ಲೋನ್ ಮಾಡಿಸ್ಕೊಡೋ ಜವಾಬ್ದಾರಿ ನಂದು.
ಲೋನು ನೀವೇ ಮಾಡಿಸ್ತೀರಿ, ಡೀಸೆಲ್ ಫ್ರೀ, RTO ಕೆಲಸನೂ ನಿಮ್ಮದೇ,
ಲೋನು ನಂದೇ, ಡೀಸೆಲ್ ಫ್ರೀ. ಮತ್ತೆ ಇನ್ನು ಏನೇನು ಬೇಕಂತ ಮನಸ್ಸು ಬಿಚ್ಚಿ ಮಾತಾಡಿದ್ರೆ ಅವ್ರಿಗೆ ಏನು ಬೇಕಾದ್ರೆ ನನ್ನ ಕಡೆಯಿಂದ ಎಲ್ಲ ಥರ ಸೌಲಭ್ಯ ಮಾಡ್ಕೊಡೋ ಜವಾಬ್ದಾರಿ ನಂದೇ.
ಇಷ್ಟೆಲ್ಲ ಕೆಲಸ ನೀವೇ ಮಾಡ್ತಿರೋದು.
ಶ್ರಮಜೀವಿ ಆಟೋ ಕನ್ಸಲ್ಟಿಂದ ನಾನೇ ಓಲ್ ಅಂಡ್ ಸೋಲ್ ಎಲ್ಲ ನಿಭಾಯಿಸ್ಕೊಡ್ತೀನಿ ನಿಮಗೆ.
ಇದನ್ನೆಲ್ಲ ಹೆಂಗೆ ಮಾಡ್ತೀರಿ ಸರ್ ನಿಮಗೂ?
ಅದೆಲ್ಲ ಹೆಂಗೆ ಮಾಡ್ತೀರಪ್ಪ ನಾನು ನಂಬ್ಕೊಂಬಂದ್ರೆ uttara karnataka ಜನತೆಗೆ ನನ್ನ ಕಡೆಯಿಂದ ಒಂದು ಆಫರ್ ಇದು, ಬಂಪರ್ ಆಫರ್ ಇದು. ಏನು uttara karnataka, ರಾಯಚೂರು, ಗುಲ್ಬರ್ಗ, ಬಿಜಾಪುರ, ಬಸವ ಕಲ್ಯಾಣ, ಯಾದಗಿರಿ, ಜಮಖಂಡಿ, ಬಾಗಲಕೋಟೆಯಿಂದ ಏನು ಬರ್ತಾರಲ್ಲ ಎಲ್ಲ ನನ್ನ uttara karnataka ಜನತೆಗೆ ಶ್ರಮಜೀವಿ ಆಟೋ ಕನ್ಸಲ್ಟಿ ಕಡೆಯಿಂದ ಅವ್ರಿಗೆ ಯಾವ್ದಾರು ವೆಹಿಕಲ್ ತಗೊಳ್ಳಿ, ಅವ್ರಿಗೆ ಲೋನ್ ಬೇಕಾ ಓಕೆ, 3 ದಿವಸ ಲೋನ್ ಮಾಡಿಸ್ಕೊಡ್ತೀನಿ. Aadhaar card, PAN card, DL. ಆಮೇಲೆ ಸಿವಿಲ್ ಸ್ಕೋರ್ ಪಕ್ಕ ಇತ್ತಪ್ಪ ಅಂದ್ರೆ 3 ಡೇಸ್ 4 ಡೇಸ್ ಅಲ್ಲೇ ಲೋನ್ ಮಾಡಿಸ್ಕೊಡೋ ಜವಾಬ್ದಾರಿ ನಂದು. ಆಮೇಲೆ ಒಂದು ಟೈಮ್ ನೋಡಿ ಸರ್ ಯಾವ ಥರ ವೆಹಿಕಲ್ ಸಿಗುತ್ತೆ, ಒಂದು ಸೆಕೆಂಡ್ ತೋರಿಸ್ಬಿಟ್ರೆ ಎಲ್ಲ ನೋಡ್ಕೊಂಡ್ಬಿಡ್ಲಿ ಸರ್. ಟಾಟಾ ಏಸ್ ಬಂದ್ಬಿಟ್ಟು 2010-11ರಿಂದ 2024 ಪ್ರೆಸೆಂಟ್ ಒಂದು ವರ್ಷದ ಗಾಡಿ ಸಮೇತ ಸಿಗುತ್ತೆ. 2010, 11, 12ರಿಂದ ಹಿಡ್ಕೊಂಡು 2023, 24 ಗಾಡಿ ಬೇಕಂದ್ರೆ 25 ಮಾಡಲ್ ಸಮೇತ ಗಾಡಿ ಕೊಡ್ತೀನಿ. ರೀಸೆಂಟ್ ಸದ್ಯ ನಡೀತಿರೋದು 2025 ಮಾಡಲ್ ಸಮೇತ ಬರೀ 1000, 5000, 10,000 ಓಡಿರೋ ಕಿಲೋಮೀಟರ್, ಜಿನಿಯನ್ ಗಾಡಿ, ಒರಿಜಿನಲ್ ಗಾಡಿ, ಒರಿಜಿನಲ್ ಪೇಂಟ್ ಆಗಿರೋ ಗಾಡಿ, ಒರಿಜಿನಲ್ ಡಾಕ್ಯುಮೆಂಟ್ ಸಮೇತ ಕೊಡ್ತೀನಿ. ಅದೇ ತರ ಗಾಡಿ ತೋರಿಸಿ ಸರ್, ಯಾವ ತರ ಗಾಡಿ ಸಿಗುತ್ತೆ ನಮ್ಮಲ್ಲಿ ನೋಡ್ರಿ. ಎನಿ ಟೈಮ್ ಟಾಟಾ ಏಸ್ ಬೇಕಂತಂದ್ರೆ 35ರಿಂದ 40 ಗಾಡಿ ಸ್ಟಾಕ್ ಸಿಗುತ್ತೆ. ಬೊಲೆರೋ ಪಿಕಪ್ ಬೇಕಂತಂದ್ರೆ 10ರಿಂದ 15 ವೆಹಿಕಲ್ ಸಿಗುತ್ತೆ. ಲೈಲ್ಯಾಂಡ್ ಗಾಡಿ ಬೇಕಪ್ಪ 10ರಿಂದ 15 ವೆಹಿಕಲ್. ಟೋಟಲ್ ಶ್ರಮಜೀವಿ ಆಟೋ ಕನ್ಸಲ್ಟೆಂಟ್ ಸಿಗೋಂತ ಟೋಟಲ್ 100-125 ಗಾಡಿ ಸಿಗುತ್ತೆ. ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆ ಮಟ್ಟ 365 ದಿವಸ ವರ್ಷ ಪೂರ್ತಿ ಒಂದೇ ದಿವಸ ಯಾವುದೇ ಕಾರಣಕ್ಕೆ ರಜೆ ಮಾಡೋಲ್ಲ. ಶನಿವಾರ ಬರಲಿ, ಭಾನುವಾರ ಬರಲಿ, ಹಬ್ಬ ಬರಲಿ, ಹುಣ್ಣಿಮೆ ಬರಲಿ, ಯಾರೇ ಒಂದು ಸ್ಟ್ರೈಕ್ ಮಾಡಲಿ, ಮತ್ತೊಂದು ಮಾಡಲಿ, ಇನ್ನೊಂದು ಮಾಡಲಿ, ಶ್ರಮಜೀವಿ ಆಟೋ ಕನ್ಸಲ್ಟಿಂಗ್ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆ ಮಟ್ಟ ಆಫೀಸ್ ಓಪನ್ ಇರುತ್ತೆ. ಬರೋ time Aadhaar card, PAN card, DL, driving licence ತೊಗೊಂಬರ್ರಿ.
ಅಲ್ಲ ಸರ್, ಇಷ್ಟೊಂದು ಟಾಟಾ ಏಸ್ ಎಲ್ಲಿಂದ ತರ್ತೀರಾ ಹೌದು ನೀವು?
ಸರ್ ಎಲ್ಲಿಂದ ತರ್ತೀನಿ ಅಂದ್ರೆ ನಾನು ಕೇಳೋ ಅಂತ ನಮ್ಮ ಟಾಟಾ ಏಸಿ ಪ್ರಿಯರ್ ಇದ್ದಾರೆ, ದೋಸ್ತ್ ಗಾಡಿ ಪ್ರಿಯರ್ ಇದ್ದಾರೆ, ಬೊಲೆರೋ ಪಿಕಪ್ ಪ್ರಿಯರ್ ಇದ್ದಾರೆ. ಅವ್ರು ಯಾವ ಯಾವ ಥರ ಫೇವ್ರೇಟ್ ಗಾಡಿ ಬೇಕು ಆ ಥರ ಫೇವ್ರೇಟ್ ಗಾಡಿ ತರಲೇಬೇಕು.
ಹ್ಞೂ
ಈಗ ಅವ್ರು ಬಂದ ಮೇಲೆ ಒಂದು ಗಾಡಿ, ಎರಡು ಗಾಡಿ, ಮೂರು ಗಾಡಿ, ಐದು ಗಾಡಿ ಇದ್ರೆ ಮನ್ಸಿಗೆ ಇಷ್ಟ ಆಗಲ್ಲ.
ಹೌದು,
ಅವ್ರಿಗೊಂದು 25-30 ಗಾಡಿ ಎಕ್ಸಾಂಪಲ್ ನನ್ನ ಹತ್ರ ಈ ಟಾಟಾ ಏಸಿ 50 ಗಾಡಿ ಸ್ಟಾಕ್ ಇದೆ ಈಗ ಪ್ರೆಸೆಂಟ್.
50 ಗಾಡಿ
ಈ ಸದ್ಯ ಇರೋಂಥ 50 ಗಾಡಿ ಸ್ಟಾಕ್ ಇದೆ. ಬೊಲೆರೋ ಪಿಕಪ್ ಬೇಕಂದ್ರೆ ಅವು ಒಂದು 10ರಿಂದ 15 ಗಾಡಿ, ದೋಸ್ತ್ ಗಾಡಿ ಬೇಕು 10ರಿಂದ 15 ಗಾಡಿ, ಟೋಟಲ್ 120 ಗಾಡಿ ಎನಿ ಟೈಮ್ ಗಾಡಿ ಟ್ರಯಲ್ ಕೊಡ್ತೀನಿ. ತಗೊಂಡು ಮೆಕ್ಯಾನಿಕ್ ಚೆಕ್ ಮಾಡಿಸ್ಲಿ, ಶೋರೂಮ್ ಚೆಕ್ ಮಾಡಿಸ್ಲಿ, ಅವ್ರಿಗೆ ಗೊತ್ತಿರೋ ಯಾರಿಗೆ ತೋರ್ಸ್ಕೊಂಬಂದು ಓಕೆ ಆದ್ಮೇಲೆ ಗಾಡಿ ವ್ಯಾಪಾರ ಮಾಡ್ಕೊಳ್ಳಿ.
ಶೋರೂಮಲ್ಲಿ ಚೆಕ್ ಮಾಡಿಸಿದ್ರು ಓಕೆ.
ಸರ್ ಈ ಟಾಟಾ ಏಸಿ ಅಂತಲ್ಲ, ಆಲ್ ವೆಹಿಕಲ್ ನನ್ನಂತ ತೊಗೊಳಂತ ಕಮರ್ಷಿಯಲ್ ವೆಹಿಕಲ್ ಯಾವ್ದಾರ ವೆಹಿಕಲ್ ಆಗಲಿ ಅವ್ರಿಗೆ ಗೊತ್ತಿರೋ ಶೋರೂಮ್ಗೆ ಚೆಕ್ ಮಾಡ್ಸ್ಕೊಂಬರ್ಲಿ. ಹೊರಗಡೆ ಮೆಕ್ಯಾನಿಕ್ ಹಾಂ ಓಕೆ ಓಕೆ, ನಿಮ್ಮವ್ರು ಯಾರೋ ಮೇಸ್ತ್ರಿ ಇದ್ರು, ನಿಮ್ಮವ್ರು ಯಾರೋ ಮೆಕ್ಯಾನಿಕ್ ಇದ್ರೆ ಇಲ್ಲಿಯೇ ಕರ್ಕೊಂಬಂದು ಇಲ್ಲೇ ಗಾಡಿ ತೋರಿಸ್ರಿ, ನೀವು ಓಕೆ ಆದ್ಮೇಲೆ ವ್ಯಾಪಾರ ಮಾಡ್ಕೊಡ್ರಿ.
ಅಂದರೆ ಗ್ಯಾರೇಜ್ ಯಾರೋ ಓನರ್ ಇದ್ರೆ ಕರ್ಕೊಂಬಂದು ಇಲ್ಲಿಗೆ ತೋರಿಸ್ಬೋದು. ಪಬ್ಲಿಕ್ ಪ್ಲೇಸಲ್ಲಿ ಕೊಡ್ತೀರಿ ಚೆಕ್ ಮಾಡೋಕ್ಕೆ?
ಪಬ್ಲಿಕ್ ಎಲ್ಲ ಸಹ ಇಲ್ಲಿಂದ 10 ಕಿಲೋಮೀಟರ್ ರನ್ ಮಾಡಿ ಓಕೆ ಆದ್ಮೇಲೆ ಗಾಡಿ ವ್ಯಾಪಾರ ಮಾಡ್ಕೊಳ್ಳಿ. 10 ಕಿಲೋಮೀಟರ್, 1 ಕಿಲೋಮೀಟರ್, 2 ಕಿಲೋಮೀಟರ್ ಬೇಡ.
ಹಾಂ,
ಒಂದು ಯಾವ್ದಾದ್ರು ಗಾಡಿ ಇಷ್ಟಪಟ್ರಪ್ಪ ಅಂದ್ರೆ 10 ಕಿಲೋಮೀಟರ್ ಅವರು first gear, second gear, third gear, fourth gear ಎಲ್ಲ engine, gear box, chassis, tyre ಎಲ್ಲ ಆಲ್ ವೆಹಿಕಲ್ ಕಂಡೀಷನ್ ಚೆಕ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಫೈನಲ್ ವ್ಯಾಪಾರ ಮಾಡ್ಕೊಳ್ಳಿ. ಆಮೇಲೆ ಏನು ಇನ್ನೊಂದು ಹೇಳ್ತೀನಿ ಕೇಳಿ ಸರ್, ಶ್ರಮಜೀವಿ ಆಟೋ ಕನ್ಸಲ್ಟಿಂಗ್ ಏನು ನಿಮಗೆ ಒಂದು ಒಳ್ಳೆ ಬಂಪರ್ ಆಫರ್ ಅಂತಂದ್ರೆ, ನನ್ನಲ್ಲಿ ಬರೀ ಗಾಡಿ ಸೇಲ್ ಮಾಡೋದು ಒಂದೇ ಅಲ್ಲ, ನಿಮ್ಮಲ್ಲಿ ಯಾವ್ದಾರು ಹಳೆ ವೆಹಿಕಲ್ ಕೊಡ್ಬೇಕಂತ ನಿಮ್ಮ ತಲೆಗಿತ್ತು ಅಂತಂದ್ರೆ ಬೇರೆ ಕಡೆ ಎಲ್ಲೇ ಸೇಲ್ ಮಾಡಬೇಡ್ರಿ, ಗಾಡಿ ತೊಗೊಂಬಂದ್ಬಿಡ್ರಿ. ಇವತ್ತಿನ ಬಜಾರ್ ಏನು ನಡೀತೈತಿ, ಇವತ್ತಿನ ಮಾರ್ಕೆಟ್ ರೇಟ್ ಏನಿದೆ, ಆ ರೇಟಿಗೆ ಸೇಲ್ ಮಾಡಿಸ್ಕೊಡೋ ಜವಾಬ್ದಾರಿ ನಂದೇ. ಆಮೇಲೆ ನಿಮ್ಮ ಗಾಡಿ ಮೇಲೆ ಯಾವುದೋ ಪ್ರತಿಯೊಂದು ಫೈನಾನ್ಸಲ್ಲಿ ಎಲ್ಲ ಲೋನ್ ಇತ್ತಂದ್ರೆ ಲೋನ್ ಕ್ಲಿಯರ್ ಮಾಡಿಸಿ ನಿಮ್ಗೆ ಉಳ್ಕೆ ಡಿಫ್ರೆನ್ಸ್ ಅಮೌಂಟ್ ಕೊಡಿಸೋ ಜವಾಬ್ದಾರಿ ನಂದೇ.
ಅಂದರೆ ಅವ್ರ ವೆಹಿಕಲ್ನ ಕೂಡ ತಗೊಂತೀರಿ ನೀವು?
ಕಸ್ಟಮರ್ ವೆಹಿಕಲ್ ಸಮೇತ ತೊಗೊಂಬಂದ್ಬಿಟ್ರೆ ನಾನು ಸೇಲ್ ಮಾಡ್ಕೊಡ್ತೀನಿ. ಈ ಶ್ರಮಜೀವಿ ಆಟೋ ಕನ್ಸಲ್ಟಲ್ಲಿ ಯಾವ ಥರ ಬೇಕು ಅವರಿಗೆ, ನಿಮ್ಮ ವೆಹಿಕಲ್ ಸೇಲ್ ಮಾಡ್ಬೇಕಾ, ನಿಮ್ದು ಹಳೆ ವೆಹಿಕಲ್ ಇದೆಯಾ, ಒಂದು ಟಾಟಾ ಏಸಿ ಆಗಿರ್ಬೋದು, ದೋಸ್ತ್ ಆಗಿರ್ಬೋದು, Bolero pickup, Jeeto, Supro, all vehicle ಗಾಡಿ ಸೇಲ್ ಮಾಡ್ಬೇಕಂತ ನಿಮ್ಮ ಮನಸ್ಸಿನಾಗ ಇತ್ತಪ್ಪ ಅಂತ ಗಾಡಿನ ಎಕ್ಸ್ಚೇಂಜ್ ಮಾಡ್ಕೊಂತೀನಿ ಸರ್, ಎಕ್ಸ್ಚೇಂಜ್ ಮಾಡ್ಕೊಂತೀನಿ
ಓ, ಬಂಪರ್ ಆಫರ್. ಗಾಡಿ ಎಕ್ಸ್ಚೇಂಜ್ ಮಾಡ್ಕೊಂತೀರಾ ನೀವು? ಅಂದರೆ ಅವ್ರ ಗಾಡಿ ಬಿಟ್ಟು ಇಷ್ಟಕ್ಕಂತ ಅಮೌಂಟ್ಗೆ ಹಾಕೊಂಡು ನೀವು ಆಮೇಲೆ ನೀವು ಇಲ್ಲಿರ್ತಕ್ಕಂಥ ಗಾಡಿ ಕೊಡ್ತೀರಾ ಹಾಗಾದರೆ?
ಸರ್. ಈ ಅವರು ಅಲ್ಲಿಂದ ಬರೋ ಟೈಮ್ನಾಗೆ ಫಸ್ಟ್ ಗಾಡಿ ಫೋಟೋ, RC card, document ಹಾಕಿದ್ರೆ ಆ ಗಾಡಿ ರೇಟ್ ಹೇಳಿದ್ರೆ ನಾನು ಎಕ್ಸ್ಚೇಂಜ್ ಮಾಡ್ಕೊತೀನಿ, ಮಾಡ್ಕೊಳಲ್ಲ ಅಂತ ಹೇಳ್ಬಿಡ್ತೀನಿ.
ಅಂದರೆ ಅದು ದೂರ ಇತ್ತು ಅಂದರೆ ಅವ್ರಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ತಿರೋದು.
ಹಾಂ, 300 ಕಿಲೋಮೀಟ್ರ್, 200 ಕಿಲೋಮೀಟ್ರ್ ದೂರಿಂದ ಬರ್ತಾರೆ, ತೊಗೊಂಬಂದು ಗಾಡಿ ಎಕ್ಸ್ಚೇಂಜ್ ಮಾಡೋದ್ರೆ ಆಗಲ್ಲ. ಫಸ್ಟ್ ಒಂದು ಟೈಮ್ ಗಾಡಿ ಫೋಟೋ, RC card, document ಹಾಕಿದ್ರೆ ಆ ಗಾಡಿ ರೇಟ್ ಕೇಳ್ಬಿಟ್ಟು ಬಜಾರ್ ನಡೆಯೋಂಥ ರೇಟಿಗೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದರೆ ಆ ಗಾಡಿನ ಒಳಗೆ ಹಾಕೊಂತೀನಿ.
ಹ್ಞೂ
ಮತ್ತೆ ಇಲ್ಲಿ ಯಾವ ಗಾಡಿ ಇಷ್ಟಪಡ್ತಾರೋ ಆ ಗಾಡಿ ಮತ್ತೆ ರಿಟರ್ನ್ ಅವ್ರಿಗೆ ಐತಲ್ಲ, ನಾನು ವ್ಯಾಪಾರ ಮಾಡಿಸ್ಕೊಡೋದು ನಂದೇ. ಬೇಡ ಸರ್, ನಾನು ಗಾಡಿ ತೊಗೊಂತಿಲ್ಲ, ವೆಹಿಕಲ್ ಡಿಪಾರ್ಟ್ಮೆಂಟ್ ಕ್ಲೋಸ್ ಮಾಡ್ತಾ ಇದ್ದೀನಿ, ಮತ್ತೆ ಬೇರೆ ಜಾಬ್ಗೆ ಹೋಗ್ತಾ ಇದ್ದೀನಿ, ಬೇರೆ ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ನೀವು ಮತ್ತೆ ವೆಹಿಕಲ್ ತೊಗೊಂಬಂದು ನಮ್ಮಲ್ಲಿ ಬಿಟ್ಟರೆ ವಾರ ಆಗ್ಬೋದು, 10 ದಿವಸ ಆಗ್ಬೋದು, 15 ದಿವಸ ಆಗ್ಬೋದು, 100% ಗಾಡಿ ಸೇಲ್ ಮಾಡಿಕೊಡ್ತೀನಿ. ನನ್ನಲ್ಲಿ ಯಾವುದೇ ವೆಹಿಕಲ್ ಆಗಲಿ ನಿಮಗೆ ಗುಡ್
ಗಾಡಿ ಸೇಲ್ ಆಗಿಲ್ಲ ಅಂದ್ರೆ ವಾಪಸ್ ಕಳಿಸ್ತೀರಾ
ಸರ್? ಅವ್ರು ಅಕಸ್ಮಾತ್ ಒಂದು ವಾರ 15 ದಿವಸ ಗಾಡಿ ಬಿಟ್ಟು ಗಾಡಿ ಸೇಲ್ ಆಗಿಲ್ಲ, ಮತ್ತೆ ರಿಟರ್ನ್ ನಾವು ಒಯ್ತೀನಿ, ನಮ್ಮ ಮಾವ ಬೇಕು, ನಮ್ಮ ಅಣ್ಣಗೆ ಬೇಕು, ನನಗೆ ಬೇಕು ಅಂತ ಒಯ್ದರೆ ಮತ್ತೆ ಯಾವುದೇ ಕಾರಣಕ್ಕೂ ಫೀಸ್ ಇಸ್ಕೊಳಂಗಿಲ್ಲ.
ಸರ್?
ಇಲ್ಲಿ
ಇಲ್ಲಿ ನಿಲ್ಸ್ಕೊಂಡಿದ್ದಕ್ಕೆ ಬಾಡಿಗೆ ಇಸ್ಕೊಳಲ್ಲ ನೀವು?
ಸರ್ ಗಾಡಿ ಒಳಗಡೆ ಗಾಡಿ ತೊಗೊಂಬಂದ್ಬಿಟ್ರೆ 1 ರೂಪಾಯಿ ದುಡ್ಡು ಎಂಟ್ರೆನ್ಸ್ ಫೀಸ್ ಇಸ್ಕೊಳಲ್ಲ, ಮತ್ತು ರೆಗ್ಯುಲರ್ ಡೈಲಿ 50 ರೂಪಾಯಿ, 100 ರೂಪಾಯಿ ಆ ಥರ ಯಾವುದು ಫೀಸ್ ಇರಲ್ಲ.
ಯಾವುದಿಲ್ಲ.
ಗಾಡಿ ಸೇಲ್ ಮಾಡಿದರೆ 2% ಕಮಿಷನ್ ಇರುತ್ತೆ, ಆಫೀಸ್ ಕಮಿಷನ್ 2% ತೊಗೊಂತೀವಿ. ಅದು ಬಿಟ್ಟರೆ ಮತ್ತೆ ನೀವು ಒಂದು ವಾರ 15 ದಿವಸ ಬಿಟ್ಟು ಗಾಡಿ ಏನೋ ಬೇಡ ನಾನು ತೊಗೊಂಡು ಹೋಗ್ತೀನಿ, ನಮ್ಮ ಅಣ್ಣಗೆ ಬೇಕು, ನಮ್ಮ ಮಾವು ಬೇಕು, ಅಳಿಯಕ್ಕೆ ಬೇಕು ಅಂತಂದ್ರೆ ಯಾವುದೇ ಕಾರಣಕ್ಕೂ 1 ರೂಪಾಯಿ ದುಡ್ಡು ಇಸ್ಕೊಳಂಗಿಲ್ಲ.
ಹ್ಞೂ
ಅವ್ರು ಗಾಡಿ ಯಾವ ಕಂಡೀಷನ್ ಕೊಟ್ಟಿರ್ತಾರೆ ಅದೇ ಕಂಡೀಷನಲ್ಲಿ ಒಂದು ನಟ್ಟು ಒಂದು ಬೋಲ್ಟ್ ಹೋದ್ರೆ ನಾ ಜವಾಬ್ದಾರಿ.
ಯಾವುದಿಲ್ಲ.
ಯಾಕಪ್ಪ ಅಂದರೆ ಟೋಟಲ್ 6 CC camera ಇದೆ. ಒಂದು ಗಾಡಿಯಲ್ಲಿ ಒಂದು ಬ್ಯಾಟ್ರಿ ಎಕ್ಸ್ಚೇಂಜ್ ಆದರೂ ಬ್ಯಾಟ್ರಿ ಎಕ್ಸಾಂಪಲ್ ಏನು ಚೇಂಜ್ ಆಗೋಕ್ಕೆ ಚಾನ್ಸ್ ಇಲ್ಲ, ಚೇಂಜ್ ಆದ್ರೂ ನಾ ಜವಾಬ್ದಾರಿ ಇದಕ್ಕೆ. ನಾನು ಹೇಳ್ತೀನಿ ಗೊತ್ತಾ, ಕಸ್ಟಮರ್ ಯಾವ ಥರ ವೆಹಿಕಲ್ ಬೇಕು ಆ ಥರ ವೆಹಿಕಲ್ ಕೊಡ್ತೀನಿ, ಇಲ್ಲ ಅಂತ ನಾನು ನಿಮ್ಗೆ ಏನು ಹೇಳ್ತಿದ್ದೀನಿ, 2010ರಿಂದ ಹಿಡ್ಕೊಂಡು 2024, 2025 ರೀಸೆಂಟ್ ಮಾಡಲು 1 ವರ್ಷದ ಗಾಡಿ ಬೇಕಾದ್ರೂ ಕೊಡ್ತೀನಿ, 15 ವರ್ಷದ ಗಾಡಿ ಬೇಕಾದ್ರೂ ಕೊಡ್ತೀನಿ, 1 ಲಕ್ಷ ರೂಪಾಯಿ ಗಾಡಿ ಬೇಕಾದ್ರೂ ಕೊಡ್ತೀನಿ, 5 ಲಕ್ಷ ರೂಪಾಯಿ ಗಾಡಿ ಬೇಕಾದ್ರೂ ಕೊಡ್ತೀನಿ.
ಹ್ಞೂ
ಅವರಲ್ಲಿ ಇರೋಂಥ ಬಜೆಟಿಗೆ ಯಾವ ಥರ ಅನುಕೂಲ ಬೇಕೋ ಅದು ಅನುಕೂಲ ಮಾಡ್ಕೊಡೋ ಜವಾಬ್ದಾರಿ ನಂದು.
ಓಕೆ, ಹಂಗಾದ್ರೆ ನಮಗೊಂದು ಐದಾರು ವೆಹಿಕಲ್ ಯಾವ್ಯಾವ ಇದ್ದಾವೆ ತಿಳಿಸ್ಬಿಡಿ.
ಬನ್ನಿ ಸರ್, ಇಲ್ಲೇ ರೀಸೆಂಟಾಗಿ ಮಾಡಲ್ ಗಾಡಿ ತೋರಿಸ್ಬಿಡ್ತೀನಿ ನಿಮಗೆ. ಮಾಡಲ್ ಗಾಡಿ ತೋರಿಸ್ತೀನಿ, ಅನ್ಕಂಡೀಷನ್ ಗಾಡಿಗಳು ತೋರಿಸ್ತೀನಿ.
ಹ್ಞೂ
ಎಕ್ಸಾಂಪಲ್ ಉದಾಹರಣೆ ಹೆಂಗೆ ಗೊತ್ತಾ, ಈಗ ತರಕಾರಿ ಮಾರೋಕ್ಕೆ, ಹೋಟ್ಲು ಮಾಡೋಕ್ಕೆ ಸರ್ ನೋಡ್ರಿ, ಈಗ ನಮ್ಮ ಟಾಟಾ ಏಸಲ್ಲಿ ಪೆಟ್ರೋಲ್ ಗಾಡಿ ಬೇಕಂದ್ರೆ ಪೆಟ್ರೋಲ್ ಗಾಡಿ ಟೋಟಲ್ 5ರಿಂದ 6 ಗಾಡಿ ಇದೆ ಸದ್ಯ ಸ್ಟಾಕ್ ಈಗ.
ಓಕೆ,
ಅದು ಬಿಟ್ಬಿಟ್ಟು ನೋಡಿ ಸರ್, ಈಗ ಈ ಡೀಸೆಲ್ ವರ್ಷನ್ ಬರುತ್ತೆ, ಟೋಟಲ್ ಇವೆಲ್ಲ ಪೆಟ್ರೋಲ್ ಗಾಡಿ ಇದೆ, ಒಂದು ಟೋಟಲ್ 7-8 ಗಾಡಿ ಇದೆ. ಅದು ಬಿಟ್ಟು ನೋಡಿ ಸರ್, 2023 ಟಾಟಾ ಏಸ್ ಗೋಲ್ಡ್ ನಿಮಗೆ ಒಂದು ವರ್ಷ 2023 ಸಿಂಗಲ್ ಓನರ್ ಗಾಡಿ, 1 ವರ್ಷ ಇನ್ಸೂರೆನ್ಸ್, 2 ವರ್ಷ FC ಮಾಡಿಸ್ಕೊಡ್ತೀನಿ.
2023 ಸರ್ ಇದು.
ಲೋನ್ ಬೇಕಂದ್ರೆ ಈ ಗಾಡಿ 4 ಲಕ್ಷ ರೂಪಾಯಿ ಲೋನ್ ಆಗುತ್ತೆ. ಫೈನಲ್ ರೇಟ್ ಬಂದ್ಬಿಟ್ಟು 4.75 ಹೇಳ್ತೀನಿ. ಕಸ್ಟಮರ್ ಇಷ್ಟಪಟ್ಟರೆ ಒಂದು 5-10 ಹೆಚ್ಚು ಕಮ್ಮಿ ಫೈನಲ್ ಮಾಡಿಕೊಡ್ತೀನಿ
ಓಕೆ, ಅಂದರೆ ಈಗ ನೀವು ಹೇಳಿದ್ದೆ ರೇಟ್ ಫೈನಲ್ ಅಲ್ಲ ಹಂಗಾದ್ರೆ?
ಸರ್. ಕಸ್ಟಮರಿಗೆ ಮನ್ಸಿಗೆ ಇಷ್ಟ ಆಯ್ತಪ್ಪ ಅಂದರೆ ದೂರಿಂದ ಬಂದಿರ್ತಾರೆ ಅಂದರೆ 5,000 ರಿಂದ 10,000 ರೂಪಾಯಿ ಅಷ್ಟೇ ಬಾರ್ಗಿನ್ ಇರುತ್ತೆ. ಲಕ್ಷ ರೂಪಾಯಿ ಗಂಟಲೆ ಡಿಫ್ರೆನ್ಸ್ ಇರಲ್ಲ.
ಹ್ಞೂ
ಎಂಟರ್ ಕರ್ನಾಟಕದಾಗ ಏನು ನಡೀತೈತೆ ಬಜಾರ, ಅದಕ್ಕಿಂತ 5,000 ರಿಂದ 10,000 ರೂಪಾಯಿ ಅಷ್ಟೇ ಡಿಫ್ರೆನ್ಸ್ ಆಗುತ್ತೆ.
ನಿಮ್ಮ ಮೇಲೆ ಒಂದು ಎಲ್ಲ ಆರೋಪ ಐತಿ, ಏನಂತಂದರೆ ನೀವು ಹೇಳಿದ ರೇಟ್ಗಿಂತ ಕಡಿಮೆ ಕೊಡ್ತಾ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ ಜನ.
ಏನಿದೆ ಹೇಳಿ ಸರ್, ಹೇಳಿ ಸರ್. ಸರ್ ನಾನು ಇನ್ನೊಂದು ಉದಾಹರಣೆ ಕೊಡ್ತೀನಿ ಕೇಳ್ರೆ, ಹೇಳೋದಕ್ಕಿಂತ ಕಡಿಮೆ ರೇಟ್ ಕೊಡೋಕ್ಕೆ ಇದು ಗಾಡಿಗಳೆಲ್ಲ ನನ್ನವಲ್ಲ, ನಿಮ್ಮಂಥ ಕಸ್ಟಮರ್ ಗಾಡಿ ತೊಗೊಂಬಂದು ಬಿಟ್ಟರೆ ವೆಹಿಕಲ್ಗಳು.
ಹಂಗಾದ್ರೆ
ಎಕ್ಸಾಂಪಲ್ ನಿಮ್ಮದೇ ಒಂದು ಗಾಡಿ ಕೊಡ್ಬೇಕಂತಂದರೆ ಕೇಳಿದ ರೇಟಿಗೆ ಗಾಡಿ ಕೊಡ್ತೀರಾ? ಕೊಡಲ್ಲ.
ಕೊಡಲ್ಲ.
ನಾನು ಗಾಡಿ ಗುಡ್ ಕಂಡೀಷನ್ ಇಟ್ಟೀನಿ, ನಾನು ಬಿಟ್ಟರೆ ಯಾರೂ ಓಡಿಸಿಲ್ಲ ಅಂತೀರಿ. ನಿಮ್ಮ ಹತ್ರ ಗಾಡಿ ತೊಗೊಂಬಂದು ಬಿಟ್ಟಿರ್ತೀರಿ. ಇವತ್ತೇ ಮಾರ್ಕೆಟ್ ರೇಟ್ ಏನಿದೆ ಆ ರೇಟಿಗೆ ಗಾಡಿ ಸೇಲ್ ಮಾಡ್ಕೊಡೋ ಜವಾಬ್ದಾರಿ ನಂದು
ಓಕೆ, ಇದೊಂದು ಯಾವುದು 2022 ಅನ್ಸುತ್ತೆ ಇದು,
ಸರ್. ಇದು 2022 HT+ ಅಂತಂದೇಳಿ ಇದಕ್ಕೆ ಸಮೇತ 1 ವರ್ಷ ಇನ್ಸೂರೆನ್ಸ್, 2 ವರ್ಷ FC ಮಾಡಿಸ್ಕೊಡ್ತೀನಿ, CC condition ಕೊಡ್ತೀನಿ. 4,80,000 ರೂಪಾಯಿ ಹೇಳ್ತೀನಿ. ವ್ಯಾಪಾರಕ್ಕೆ ಬಂದರೆ 4.5 ಲಕ್ಷದ ಮೇಲೆ ಆಗುತ್ತೆ, ಒಳಗಾಗಲ್ಲ.
4.5 ಮೇಲೆ.
4.5 ಲಕ್ಷ ಬಂದ ಮೇಲೆ ಈ ಗಾಡಿ ಬೇಕಂದ್ರೆ 3.5ರಿಂದ 3.75 ಲೋನ್ ಆಗುತ್ತೆ ಈ ಮಾಡಲ್ ಗಾಡಿ. ಇದು ಬಂದ್ಬಿಟ್ಟು ಟಾಟಾ ಏಸ್ HT plus. ಆಮೇಲೆ ಫೋನಲ್ಲಿ ಆ ಗಾಡಿ ಫೋಟೋ ಹಾಕ್ರಿ, ಈ ಗಾಡಿ ಫೋಟೋ ಹಾಕ್ರಿ ಬೇಡ, ಡೈರೆಕ್ಟ್ ದಾವಣಗೆರೆ ಬರ್ರಿ, ಪ್ರತಿಯೊಂದು ಗಾಡಿ ನೋಡ್ರಿ, ನಿಮ್ಗೆ ಯಾವ ಗಾಡಿ ಇಷ್ಟ ಆಗುತ್ತೆ ಆ ಗಾಡಿ ವ್ಯಾಪಾರ ಮಾಡ್ಕೊಡ್ರಿ. ಇದು ನೋಡ್ರಿ ಟಾಟಾ ಏಸ್ HT ಅಂತಂದೇಳಿ, ಇದು ಸಮೇತ 2022 ಮಾಡಲು. ಇದು ಗುಡ್ ಕಂಡೀಷನ್, ಡಾಕ್ಯುಮೆಂಟ್ ಫ್ರೆಶ್ ಆಗುತ್ತೆ, FC insurance. ಇದು 4.75 ಹೇಳ್ತೀನಿ, ಒಂದು 4.5 ಬೇಡ, ಕಸ್ಟಮರ್ ಇಷ್ಟಪಟ್ಟರೆ ಒಂದು 5-10 ಹೆಚ್ಚಿಗೆ ಮಾಡಿಸ್ಕೊಡ್ತೀನಿ. ಟಾಟಾ ಏಸ್ ತೊಗೋಬೇಕಪ್ಪ ಅಂದ್ರೆ 50,000 ರಿಂದ 60,000 ರೂಪಾಯಿ ಡೌನ್ ಪೇಮೆಂಟ್ ಬೇಕೇ ಬೇಕು sir.
Any one sir?
Total Tata Ace ಯಾವ ಮಾಡಲ್ಲ ತೊಗೊಳ್ಳಿ, 2014ರಿಂದ 2024 ಮಟ್ಟ ಯಾವುದೇ ಒಂದು ಟಾಟಾ ಏಸ್ ತೊಗೊಂಡ್ರು 50,000 ರಿಂದ 60,000 ರೂಪಾಯಿ ಡೌನ್ ಪೇಮೆಂಟ್ ಹಾಕ್ರಿ, ಉಳ್ಕಿದ್ ಲೋನ್ ಮಾಡಿಸ್ಕೊಡೋ ಜವಾಬ್ದಾರಿ ನಂದು. ಬರ್ತಾ Aadhaar card, PAN card.
sir 2016 ಇದೆ, ಇದೇನಾರು ಕಡಿಮೆ ರೇಟಿಗೆ ಸಿಗ್ಬೋದಾ?
ಸರ್ 2016 ಕಡಿಮೆ ರೇಟ್ ಇರೋಲ್ಲ. 2016 ಬಂದ್ಬಿಟ್ಟು BS4, zero maintenance, fresh document, single owner ಗಾಡಿ. ನಿಮಗೆ ಬಂದ್ಬಿಟ್ಟು ಫೈನಲ್ ಟು ಫೈನಲ್ 275. ಬೇಡ, ಇಷ್ಟಪಟ್ಟರೆ 270 ಮಟ್ಟ ಕೊಡ್ತೀನಿ. ಈ ಗಾಡಿ ಸಮೇತ 2 ಲಕ್ಷ ರೂಪಾಯಿ ಲೋನ್ ಆಗುತ್ತೆ
16ದು ಕೂಡ ಅದೇ ರೇಟ್ ಹೇಳ್ತಿದ್ದೀರಾ ನೀವು?
ಸರ್. 16 ಮಾಡಲು BS4 ಇದು ಜೀರೋ ಮೇಂಟೆನೆನ್ಸ್ ಗಾಡಿ. ಯಾಕೆ ಮಾರ್ಕೆಟಲ್ಲಿ ಓಡೋಕೆ ಹೋದ್ರಿಯಪ್ಪ ಅಂದರೆ ಕೆಲವರು ಕಸ್ಟಮರ್ ಬಂದರೆ ಸರ್ ನಾನು BS6 ಬೇಡ, BS4 ಬೇಕು ಆ ಥರ ಕೇಳಿದಾಗ ಏನಾಗುತ್ತೆ, BS4 ಮಾರ್ಕೆಟಲ್ಲಿ ಸ್ವಲ್ಪ ಡಿಮ್ಯಾಂಡ್ ಇದೆ.
ಹ್ಞೂ
ಅವ್ರಿಗೆ ಗೊತ್ತಿರೋ ವಿಷಯ, ಕಸ್ಟಮರಿಗೆ ಪ್ರತಿಯೊಂದು ಊರಾಗ ಅಡ್ಡಾಡಿರ್ತಾರೆ, ಪ್ರತಿಯೊಂದು ಗಾಡಿ ನೋಡಿರ್ತಾರೆ.
ನೀವು ಬನ್ನಿ, ಗಾಡಿ ನೋಡಿ ತೋರಿಸ್ತೀನಿ ನಿಮಗೆ.
ಇದು 2012 1 ಲಕ್ಷಕ್ಕೆ ಸಿಗ್ಬೋದ್ರಿ ಹಂಗಾದ್ರೆ?
ಸರ್, 2012 ಬಂದ್ಬಿಟ್ಟು ಡಾಕ್ಯುಮೆಂಟ್ ಫ್ರೆಶ್ ಆಗುತ್ತೆ. ಒಂದು ವರ್ಷ ಇನ್ಸೂರೆನ್ಸ್, ಒಂದು ವರ್ಷ FC ಮಾಡಿಸ್ಕೊಡ್ತೀನಿ. ಫೈನಲ್ ಟು ಫೈನಲ್ 1,40,000 ಬಂದರೆ ಕೊಡ್ತೀನಿ. ಇದು 11, 12, 13ಕ್ಕೆ ಯಾವುದೇ ಕಾರಣಕ್ಕೆ ಲೋನ್ ಆಗಲ್ಲ, ಪೂರ್ತಿ ಕ್ಯಾಶಿಗೆ ಗಾಡಿ ಕೊಡ್ತೀನಿ. 14ರ ಮೇಲೆ ಯಾವುದೇ ಟಾಟಾ ಏಸಿ ತೊಗೊಳ್ರಿ, ನಿಮಗೆ 2 ವರ್ಷ ಲೋನ್ ಬೇಕಾ, 3 ವರ್ಷ ಲೋನ್ ಬೇಕಾ, ಲೋನ್ ಮಾಡಿಸ್ಕೊಡೋದು ನಂದೇ.
2024 ಒಂದಿದೆ, ಇದನ್ನೊಂದು ಹೇಳ್ಬಿಡ್ರಿ ಹಂಗಾದ್ರೆ.
ಸರ್, 2024 ಈ ಗಾಡಿ ಬಂದ್ಬಿಟ್ಟು HT plus ಅಂತೇಳಿ ಟಾಟಾ ಏಸಿಯಲ್ಲಿ ಟಾಟಾ ಏಸಿ ಬರುತ್ತೆ, ಗೋಲ್ಡ್ ಬರುತ್ತೆ, HT ಬರುತ್ತೆ, HT plus ಬರುತ್ತೆ. ಇದು ಬಂದ್ಬಿಟ್ಟು ಟಾಟಾ ಏಸಿಯಲ್ಲಿ ದೊಡ್ಡ ಗಾಡಿ ಇದೆ, 8 ಅಡಿ ಬಾಡಿ ಬರುತ್ತೆ. ಈ ಗಾಡಿ ಮಾರ್ಕೆಟಲ್ಲಿ ಸದ್ಯ 8 ಅಡಿ ಬಾಡಿ ಬಂದ್ಬಿಟ್ಟು ಮಾರ್ಕೆಟ್ ಸದ್ಯ ಓಡೋಕೆ ಹೋದ್ರೆ ಇದು.
8 ಅಡಿ ಬಾಡಿದು
ಈ ಗಾಡಿ ಬಂದ್ಬಿಟ್ಟು 24ರದ್ದು ಫೈನಲ್ ಟು ಫೈನಲ್ 5,75,000 ಹೇಳ್ತೀವಿ. ಒಂದು 5.5 ಲಕ್ಷ ಬಂದರೆ ಕೊಡ್ತೀವಿ. ಬೇಡ 5 ಲಕ್ಷ.
5.75 ಸರ್ ಇದು.
ಹೊಸ ಗಾಡಿ ಬಂದ್ಬಿಟ್ಟು 7.5 ಲಕ್ಷ ಇದೆ ಸರ್ ಆನ್ ರೋಡ್ ಇದು. 7.5 ಲಕ್ಷ HT plus 7.5 lakh ರೂಪಾಯಿ ಇದೆ.
HT plus.
ಬರೀ ಒಂದು ವರ್ಷದ ಗಾಡಿ ನಿಮಗೆ ನಾ ಫೈನಲ್ ಟು ಫೈನಲ್ 5.5 ಲಕ್ಷ ರೂಪಾಯಿ ಗಾಡಿ ಕೊಡ್ತೀನಿ ಇದನ್ನ.
Okay okay
2 lakh ರೂಪಾಯಿ ಡಿಸ್ಕೌಂಟ್ ಆಗುತ್ತೆ ಶೋರೂಮ್ ಗಾಡಿಗೆ ಈ ಗಾಡಿಗೂ. ಬಂದ್ಬಿಟ್ಟು 50 ವೆಹಿಕಲ್ ಸ್ಟಾಕ್ ಇದೆ ಈ ಸದ್ಯ. ಈ ಗಣಪತಿ ಹಬ್ಬ ಆಯ್ತು, ದಸರಾ ಆಯ್ತು, ದೀಪಾವಳಿ ಆಯ್ತು, ಈ ಪ್ರಯುಕ್ತ ಆಯ್ತಲ್ಲ, ಇದು ಸದ್ಯ ಟಾಟಾ ಏಸಿ 50 ವೆಹಿಕಲ್ ಇದೆ. ಇಂಟ್ರಾ ವೆಹಿಕಲ್ 10 ಗಾಡಿ ಇದೆ. ಬೊಲೆರೋ ಪಿಕಪ್ ಬಂದ್ಬಿಟ್ಟು 10 ಗಾಡಿ ಇದೆ. ದೋಸ್ತ್ ಬಂದ್ಬಿಟ್ಟು 15 ಗಾಡಿ ಇದೆ.
ಸರ್, ಬೊಲೆರೋ ಪಿಕಪ್ಪಲ್ಲಿ ಈಗ ರೀಸೆಂಟ್ ಇರ್ತಕ್ಕಂಥ ಮಾಡಲ್ ಯಾವಿದಾವೆ ಈಗ?
ಸರ್, ರೀಸೆಂಟ್ ಇರೋಂತಂದ್ರೆ 2024ರ ಇದೆ, ಮ್ಯಾಕ್ಸ್ 1.3 ಅಂತಂದು ಹೇಳಿದ್ದು.
ಹಾಂ,
ಮ್ಯಾಕ್ಸ್ 1.3 ಮಾರ್ಕೆಟಲ್ಲಿ ಸದ್ಯ ಓಡೋ ಕುದುರೆ ಇದು. ಇದು ಓಡೋ ಕುದುರೆ ಯಾವ ಥರ ಇದೆಯಪ್ಪ ಅಂತಂದ್ರೆ ಜೀರೋ ಮೇಂಟೆನೆನ್ಸ್ ಗಾಡಿ. ಈ ಗಾಡಿ ಬಂದ್ಬಿಟ್ಟು ಶೋರೂಮ್ ರೇಟು 9 ಲಕ್ಷ ಬೀಳುತ್ತೆ. ನಾನು 7.5 ಲಕ್ಷ ರೂಪಾಯಿ ಗಾಡಿ ಕೊಡ್ತೀನಿ. ಗುಡ್ ಕಂಡೀಷನ್, ಜೀರೋ ಮೇಂಟೆನೆನ್ಸ್ ಗಾಡಿ ಸರ್. ಇದು 7.5 ಲಕ್ಷ ರೂಪಾಯಿ, 6, 6.25 ಲೋನ್ ಆಗುತ್ತೆ. 1, 1.25 ಕ್ಯಾಶ್ ತೊಗೊಂಬಂದ್ರೆ ಈ ಗಾಡಿ 4 ದಿವಸದಲ್ಲಿ ಲೋನ್ ಮಾಡಿಸ್ಕೊಡ್ತೀನಿ ನಾನು ನಿಮಗೆ.
6.25 ಲೋನ್ ಆಗುತ್ತೆ. 1 ಲಕ್ಷ ಕಟ್ಟಿರ್ ಸಾಕು ಅವರು.
1, 1.25 ಬೇಕಾಗುತ್ತೆ ಸರ್. ಇದು ನೋಡಿ ಸರ್, ಬೊಲೆರೋ ಪಿಕಪ್ಪಲ್ಲಿ 1.5 ಅಂತಂದೇಳಿ 2017ರ ಮಾಡಲಿದು.
ಹ್ಞೂ
1.5 ಅಂತಂದೇಳಿ ಇದು 9 ಅಡಿ ಬಾಡಿ ಬರುತ್ತೆ ಇದು. ಇದು BS4 zero maintenance ಗಾಡಿ. ಈ ಗಾಡಿ ಸಮೇತ 6 ಲಕ್ಷ ರೂಪಾಯಿ ಹೇಳ್ತೀವಿ. ಕಸ್ಟಮರ್ ಇಷ್ಟಪಟ್ಟರೆ ಒಂದು 5.5 ಮೇಲೆ ವ್ಯಾಪಾರ ಆಗುತ್ತೆ. 5.5 ಒಳಗಾಗಲ್ಲ, 5.5 ಮೇಲೆ ಆಗುತ್ತೆ. ಲೋನ್ ಬೇಕಂದ್ರೆ 4.5 ಲಕ್ಷ ರೂಪಾಯಿ ಲೋನ್ ಆಗುತ್ತೆ ಸರ್.
ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದಾವ ಏನು ಮಾಡಿಸ್ಬೇಕಾ ಸರ್?
ಒಂದು ವರ್ಷ ಇನ್ಸೂರೆನ್ಸು, ಒಂದು ವರ್ಷ FC ಮಾಡಿಸಿ, ಗುಡ್ ಕಂಡೀಷನ್, CC condition ಕೊಡೋ ಜವಾಬ್ದಾರಿ ನಂದು.
ಅಂದರೆ ಫ್ರೆಶ್ ಇನ್ಶೂರೆನ್ಸ್ ಯಾಕೆ ಕೊಟ್ಬಿಡ್ತೀರಿ
ಫ್ರೆಶ್ ಇನ್ಸೂರೆನ್ಸ್ ನಾನು ಯಾವ್ದಾರ ವೆಹಿಕಲ್ ತೊಗೊಳ್ರಿ, ಒಂದು ತಿಂಗಳು ಇನ್ಸೂರೆನ್ಸ್ ಇದ್ರೆ ಕೌಂಟ್ಲೆಸ್, 2 ತಿಂಗಳು ಇನ್ಸೂರೆನ್ಸ್ ಇದ್ರೆ ಕೌಂಟ್ಲೆಸ್. ನಿಮಗೇನಿದ್ರೆ ಈ ಥರ ಮ್ಯಾಕ್ಸಿಮಮ್ 4 ತಿಂಗಳ ಮೇಲಿದ್ರೆ, ನಿಮ್ಮದು 4 ತಿಂಗಳ ಒಳಗಡೆ ಇದ್ದರೆ ಫಸ್ಟ್ ಡಾಕ್ಯುಮೆಂಟ್ ಮಾಡಿ CC condition ಕೊಡ್ತೀನಿ ಸರ್. ಇದು ಬಂದ್ಬಿಟ್ಟು ಮ್ಯಾಕ್ಸಿ ಟ್ರಕ್ DI engine ಗಾಡಿ ಇದು.
ಸರ್? ಡಿ ಇಂಜಿನ್ ಅಂದ್ರೇನು
2000 ಸರ್, DI engine ಅಪ್ಪ ಅಂದರೆ ಫಸ್ಟ್ ಬೊಲೆರೋದಲ್ಲಿ ಬಿಟ್ಟಿರೋದು BS2 ಬಿಟ್ಟ, BS3 ಬಿಟ್ಟ, BS4 ಬಿಟ್ಟ, BS6 ಬಿಟ್ಟ. ಆ ಥರ ಇದು ಬಂದ್ಬಿಟ್ಟು BS3. ಇದು DI engine ಗಾಡಿ, ಜೀರೋ ಮೇಂಟೆನೆನ್ಸ್. ಎಕ್ಸಾಂಪಲ್ ಉದಾಹರಣೆ ಹೆಂಗಪ್ಪ ಅಂದರೆ, ಡೀಸೆಲ್ ಖಾಲಿ ಆದ್ರೆ 100 ರೂಪಾಯಿ ಡೀಸೆಲ್ ಹಾಕಿದ್ರೆ ಗಾಡಿ ಸ್ಟಾರ್ಟ್ ಆಗುತ್ತೆ. ಈ ಗಾಡಿಯಲ್ಲಿ ಅದೇ ಪ್ಲಸ್ ಪಾಯಿಂಟ್ ನಿಮಗೆ. 100 ರೂಪಾಯಿ ಡೀಸೆಲ್ ಹಾಕಿದ್ರು ನಿಮಗೆ 15ರಿಂದ 16 ಕಿಲೋಮೀಟರ್ ಮೈಲೇಜ್ ಬರುತ್ತೆ ಈ ಗಾಡಿ.
ಸರ್? ಇದೇ ಅದು ಬೊಲೆರೋ ಸಿಟಿ ಪಿಕಪ್ ಅಲ್ಲ?
ಸರ್, ಮಹೇಂದ್ರದಲ್ಲಿ ಸಿಟಿ ಪಿಕಪ್, ಸಿಟಿ ಕಿಂಗ್ ಎರಡು ಒಂದೇ ಬರೋದು. ನಿಮಗೆ ಇದ್ರಾಗ ಏನಪ್ಪ ಸಿಟಿ ಕಿಂಗಲ್ಲಪ್ಪ ಅಂದರೆ ಹಿಂದ್ಗಡೆ ಹೌಸಿಂಗ್ ಮೇಲೆ ಬರುತ್ತೆ ಬ್ಲೇಡ್ ಸೆಟ್ಟು, ಅಂದರೆ ಪಾಟ.
ಇದು ಮಾರ್ಕೆಟಲ್ಲಿ ಸರ್, ಈ ಮಹೇಂದ್ರ ಕಂಪ್ನಿಯಲ್ಲಿ ಬುಲೋರದಲ್ಲಿ ಎಷ್ಟು ನಮೂನಿ ಗಾಡಿ ಬೇಕು ನಿಮಗೆ? ಎಕ್ಸಾಂಪಲ್ ಉದಾಹರಣೆ ಕೊಡ್ತೀನಿ ಕೇಳ್ರಿ. 2013 14ರಿಂದ ಹಿಡ್ಕೊಂಡು 2013 14ರಿಂದ 2023 24 25 ಮಾಡಲು ಬೇಕಾದ್ರೂ ಸಿಗುತ್ತೆ. ಈ ಪ್ರೆಸೆಂಟ್ 24 ಇತ್ತು, ನಿನ್ನೆ ಗಾಡಿ ಸೇಲ್ ಆಯಿತು. 1.7 L 2.0 ಬೇಕಾದ್ರೂ ಸಿಗುತ್ತೆ ನಮ್ಮಲ್ಲಿ. ನೀವು ಟೋಟಲ್ ಮಹೇಂದ್ರ ಬೊಲೆರೋ ಪಿಕಪ್ಪಲ್ಲಿ ಎಷ್ಟು ನಮೂನಿ ಗಾಡಿ ಇದೆ, ಟೋಟಲ್ ಎಲ್ಲ ನಮೂನಿ ಗಾಡಿ ಸಿಗುತ್ತೆ. ನೀವು ದಾವಣಗೆರೆ ಬಂದರೆ ಒಂದು 15ರಿಂದ 20 ಗಾಡಿ, ಕಮ್ಮಿ ಅಂದ್ರೆ 10 ಗಾಡಿ ಎನಿ ಟೈಮ್ ಸ್ಟಾಕ್ ಇದ್ದೇ ಇರುತ್ತೆ ನನ್ನಲ್ಲಿ. ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆ ಒಳಗೆ ಯಾವಾಗಾರ ಬರ್ರಿ ನೀವು ದಾವಣಗೆರೆಗೆ. ಸಂಡೇ ಮಂಡೇ ಟ್ಯೂಸ್ಡೇ ಯಾವುದಿಲ್ಲ ಅಣ್ಣ, ಹಬ್ಬ ಹುಣ್ಣಿಮೆ ಸ್ಟ್ರೈಕು ಬಂದು ಯಾವುದಿಲ್ಲ. 365 ದಿವಸ ಆಫೀಸ್ ಓಪನ್ ಮಾಡ್ತೀನಿ. ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆ ಮಾಡಿ ಆಫೀಸ್ ಓಪನ್ ಇರುತ್ತೆ. ಆಮೇಲೆ ಇನ್ನೊಂದು ಮಾತು ಹೇಳ್ತೀನಿ ಸರ್, ಎಲ್ಲ ನನ್ನ ಪ್ರೀತಿಯ ಗ್ರಾಹಕರಿಗೆ, ಫೋನ್ ಎತ್ತಿಲ್ಲ ಅಂತ ಟೆನ್ಷನ್ ತೊಗೊಬೇಡ್ರಿ, ವೇಟಿಂಗ್ ಬಂದ್ರೆ ಟೆನ್ಷನ್ ತೊಗೊಬೇಡ್ರಿ, ಮಿಸ್ ಕಾಲ್ ಬಂದ್ರೆ ನಾನೇ ರಿಟರ್ನ್ ಮತ್ತೆ ನೀವು ರಿಪ್ಲೈ ಫೋನ್ ಮಾಡ್ತೀನಿ. ಒಂದು ಅಷ್ಟೇ ಮಿಕ್ಕ ವಾಟ್ಸಪ್ಪಲ್ಲಿ ಬರೀ ಹಾಯ್ ಅಂತ ಮೆಸೇಜ್ ಮಾಡಿರಿ, ಆಫೀಸ್ ಅಡ್ರೆಸ್ ಗಾಡಿ ಫೋಟೋ ಕಳಿಸೋದು ನಂದು. ಇದು ನೋಡಿ ಸರ್, ಬಡ ದೋಸ್ತ್ i4 ಅಂತಂದೇಳಿ. ಈ ಬಡ ದೋಸ್ತಲ್ಲಿ ಎಷ್ಟು ನಮ್ನಿ ಗಾಡಿ ಸಿಗುತ್ತೆ ನಿಮಗೆ? ದೋಸ್ತು 4 ಬೋಲ್ಟು, ದೋಸ್ತ್ ಪ್ಲಸ್ 5 ಬೋಲ್ಟು, ಆಮೇಲೆ i2 i4. ಈ ಟೋಟಲ್ ಲೈಲ್ಯಾಂಡ್ ಕಂಪ್ನಿಯಲ್ಲಿ ಎಷ್ಟು ನಮಗೆ ಕಮರ್ಷಿಯಲ್ ವೆಹಿಕಲ್ ಸಣ್ಣ ಗಾಡಿ ಬಂದಿದೆ, ಎಲ್ಲ ಗಾಡಿ ಸಮೇತ ನನಗೆ ಸಿಗುತ್ತೆ
ಅಲ್ಲ, ಲೋನು ನಮಗೆ ಗೊತ್ತಿರುತ್ತೆ, ನಾವು ಮಾಡ್ಸ್ಕೊಂತೀವಿ ಬಿಡ್ರಿ ಅಂದರೆ ಓಕೆ.
ಸರ್. ನಿಮಗೆ ಯಾರೋ ಗೊತ್ತಿರೋ ಫೈನಾನ್ಸ್ನವರು, ನಿಮಗೆ ಗೊತ್ತಿರೋ ಯಾರೋ ಫ್ರೆಂಡ್ಸ್ ಲೋನ್ ಮಾಡಿಸ್ಕೊಡ್ತೀನಿ ಅಂದರೆ ನೀವು ಅಭ್ಯಂತರ ಏನಿಲ್ಲ, ಅಲ್ಲೇ ಮಾಡಿಸ್ಕೋಬೋದು. ಬೈ ಚಾನ್ಸ್ ನಮ್ಮಲ್ಲಿ ಆತಪ್ಪ ಅಂದರೆ 4 ಡೇಸ್ನ ಆಗುತ್ತೆ. ಯಾಕಪ್ಪ ರೆಗ್ಯುಲರ್ ಡಾಕ್ಯುಮೆಂಟ್ ಕೊಡ್ತಾ ಇರ್ತೀವಿ, ರೆಗ್ಯುಲರ್ ಲೋನ್ ಮಾಡಿಸ್ತಾ ಇರ್ತೀವಿ. ನಮಗೆ ಗೊತ್ತಿರೋ ಫೈನಾನ್ಸ್ನಾಗ ಹೋದ್ರೆ ಅಂದರೆ ನಿಮ್ಗೆ ಆದಷ್ಟು ಬೇಗ ಕ್ಲಿಯರ್ ಮಾಡಿಸ್ಕೊಳ್ಳೋದು ನಂದು. ಆಮೇಲೆ ಅಂದ್ರೆ ಯಾವ್ದಾರು ಒಂದು ವೆಹಿಕಲ್ ತೊಗೊಂಡೋಗ್ರಿ ಸರ್, ನಿಮ್ಗೆ ಯೂಸ್ ಮಾಡ್ಕೊಳ್ಳಿ. ನಿಮ್ಗೆ ಏನೋ ಯೂಸ್ ಆದಮೇಲೆ ನಿಮಗೇನೋ ಮೇಂಟೆನೆನ್ಸ್ ಮಾಡೋಕ್ಕಾಗ್ತಿಲ್ಲ, ಡ್ರೈವರ್ ಸಿಗ್ತಾ ಇಲ್ಲ, ಬಾಡಿಗೆ ಆಗ್ತಿಲ್ಲ, ಗಾಡಿ ಭಾಳ ಸತಾಯಿಸ್ತಾ ಐತಿ, ಕಂಪ್ಲೇಂಟ್ ಬರ್ತಾ ಐತಪ್ಪ ಅಂದರೆ ಜಾಸ್ತಿ ಏನು ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ. 3-4 ತಿಂಗಳು ಅಕಸ್ಮಾತ್ ಓಡಿಸಿ ಬೇಡ ಅಂತಂದರೆ ಮತ್ತೆ ರಿಪೀಟ್ ಸೇಲ್ ಮಾಡ್ಕೊಳ್ಳೋ ಜವಾಬ್ದಾರಿ ನಂದೇ ಸರ್. ನಾನು ಏನು ಆಫರ್ ಕೊಡ್ತೀನಿ, ಶ್ರಮಜೀವಿ ಆಟೋ ಕನ್ಸಲ್ಟ್ ಯಾವ್ದಾರು ಒಂದು ವೆಹಿಕಲ್ ತೊಗೊಳ್ರಿ, 25 ಲೀಟರ್ ಡೀಸೆಲ್ ಫ್ರೀ ಅಂತ ಹೇಳ್ಬಿಟ್ಟಿದ್ದೀನಿ.
25 ಲೀಟ್ರ್ ಅದು ಬಿಟ್ಟು ಮತ್ತೆ ಏನಾರು
ಯಾವುದೇ ವೆಹಿಕಲ್ ಟಾಟಾ ಏಸಿ ತೊಗೊಳ್ರಿ, ಜೀತಾ ತೊಗೊಳ್ರಿ, ಸುಪ್ರಾ ತೊಗೊಳ್ರಿ, ಇಂಟ್ರಾ V30 ತೊಗೊಳ್ರಿ, ಟೋಟಲ್ ನಾನು ಶ್ರಮಜೀವಿ ಆಟೋ ಕನ್ಸಲ್ಟಲ್ಲಿ ಯಾವ್ದಾರ ವೆಹಿಕಲ್ ತೊಗೊಳ್ರಿ, 25 ಲೀಟರ್ ಡೀಸೆಲ್ ಫ್ರೀ ಕೊಡ್ತೀನಿ. ಯಾವ ಊರಿಂದ ಬರ್ರಿ ನೀವು, ಕರ್ನಾಟಕದಾಗ ಯಾವ ಮೂಲಿಂದ ಬಂದ್ರೂ ನನ್ನ ಕಡೆಯಿಂದ ಲೋನಿನ ಸೌಲಭ್ಯ ಇದೆ. ಮತ್ತು ನನ್ನ ವೆಹಿಕಲ್ ತೊಗೊಂಡ್ರೆ ನಿಮ್ಗೆ ಒಂದು 25 ಲೀಟರ್ ಡೀಸೆಲ್ ಫ್ರೀ ಕೊಡೋ ಜವಾಬ್ದಾರಿ ನಂದು.
25 ಲೀಟ್ರ್ ಕೊಡ್ತೀರಿ
ಪ್ರತಿಯೊಂದು ವೆಹಿಕಲ್ ಯಾವ್ದಾರ ವೆಹಿಕಲ್ ತೊಗೊಳ್ರಿ ನೀವು, ಜೀತಾ ಗಾಡಿ ತೊಗೊಂಡ್ರು 25 ಲೀಟರ್ ಡೀಸೆಲ್ ಫ್ರೀ ಕೊಡ್ತೀನಿ ನಾನು
ಬರೀ ಕಮರ್ಷಿಯಲಿಗೆ ಅಥವಾ ಏನಾರು ಪ್ರೈವೇಟ್ ಕಾರ್ ಈ ಥರದ್ದು ಏನಾರು ತೊಗೊಂಡ್ರೆ ಈ ಥರ?
ಸರ್. ಒನ್ಲಿ ನನ್ನಲ್ಲಿ ಇರೋಂಥ ಕಮರ್ಷಿಯಲ್ ವೆಹಿಕಲ್ ಜಾಸ್ತಿ, ನಾನು ಫ್ಯಾನ್ಸಿ ವೆಹಿಕಲ್ ಮಾಡಲ್ಲ, ಕಾರ್ಗಳು ಡಿಪಾರ್ಟ್ಮೆಂಟ್ ಕಮ್ಮಿ ನನ್ನಲ್ಲಿ.
ಓಕೆ
ನೀವು ಕಮರ್ಷಿಯಲ್ ವೆಹಿಕಲ್ ಯಾವ್ದಾರ ಕೇಳ್ರೆ ಗಾಡಿ ಕೊಡಿಸ್ತೀನಿ ನಾನು ನಿಮಗೆ ಸರ್.
ಸರ್, ಯಾವ ಲಾರಿ ಇದಾವಲ್ಲ?
ಲಾರಿ ಕಮ್ಮಿ ಸರ್, ಜಾಸ್ತಿ ಬಂದ್ಬಿಟ್ಟು ಒನ್ಲಿ 4 ವೀಲ್, 6 ವೀಲ್ ಕಮ್ಮಿ ನಮ್ಮಲ್ಲಿ. ನೀವು 4 wheel, only 4 wheel, Tata Ace, Dost, Bolero, Jeeto, Supro, super carry, all vehicle ಸಿಗೋಂಥ ಜಾಗ ಏಕೈಕ ಜಾಗ ಅಂದರೆ ಶ್ರಮಜೀವಿ ಆಟೋ ಕನ್ಸಲ್ಟಿಂಗ್ ದಾವಣಗೆರೆ.
4 ವೀಲರೇ ಜಾಸ್ತಿ. ಓಕೆ, ಈಗ ಟಾಟಾ ಏಸ್ ಆಯಿತು, ಬೊಲೆರೋ ಆಯಿತು, ನೆಕ್ಸ್ಟ್ ಜೀತೋ ಒಂದು ತೋರಿಸ್ಬಿಡಿ ಸರ್ ನಮಗೆ.
ಬನ್ನಿ ಸರ್, ಜೀತೋ ಗಾಡಿ. ಜೀತೋದಲ್ಲಿ 2019ರಿಂದ ಸ್ಟಾರ್ಟಿಂಗ್ ಗಾಡಿ ಇದೆ ಸರ್ ನನ್ನ ಕಡೆಯಲ್ಲಿ. 2019ರಿಂದ 2023 ಮಟ್ಟ ಇದೆ. ಅಂದರೆ ಜೀತೋದಲ್ಲಿ ಏನು ಬರುತ್ತೆ, ಜೀತೋ ಬರುತ್ತೆ, ಜೀತೋ ಪ್ಲಸ್ ಬರುತ್ತೆ. ಈ ಪ್ರೆಸೆಂಟ್ ಸ್ಟಾಕ್ ಇರೋಂಥ ಗಾಡಿ ಯಾವುದಪ್ಪ ಅಂದರೆ 2019, 20, 21, 22, 23, 24. ನನ್ನಲ್ಲಿ ಜೀತೋ ಗಾಡಿ ನಿಮ್ಗೆ ಎನಿ ಟೈಮ್ 10 ಗಾಡಿ ಸ್ಟಾಕ್ ಕೊಡ್ತೀನಿ. ನೀವು ಜೀತೋ ಗಾಡಿ ತೊಗೋಬೇಕಪ್ಪ ಅಂದರೆ ಮ್ಯಾಕ್ಸಿಮಮ್ 1 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಬೇಕು ಸರ್.
ಓಕೆ,
ಟಾಟಾ ಏಸಿಗಾದ್ರೆ 50ರಿಂದ 60 ಸಾವಿರ, ಬೊಲೆರೋ ಗಾಡಿಗಾದ್ರೆ 1.5 ಲಕ್ಷ ಬೇಕು. ಲೈಲ್ಯಾಂಡ್ ಗಾಡಿ, ದೋಸ್ತ್ ಗಾಡಿ ಬೇಕಂದ್ರೆ 1 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಬೇಕು
ಟಾಟಾ ಏಸಿಂದ ಜೀತೋ ಹೋಗ್ಬೇಕು, ಜೀತೋಯಿಂದ ಟಾಟಾ ಏಸ್ ಹೋಗ್ಬೇಕಂತಾರಲ್ಲ, ಅವ್ರಿಗೆ ಏನು ಗೈಡ್ ಮಾಡ್ತೀರಿ ನೀವು?
ಹಾಂ ಸರ್. ಸರ್, ಇದು ಉದಾಹರಣೆ ಕೊಡ್ತೀನಿ ಕೇಳ್ರಿ ಸರ್. ಜೀತೋ ಗಾಡಿ ಬಂದುಬಿಟ್ಟು ಮ್ಯಾಕ್ಸಿಮಮ್ 1 ಟನ್ನು, 1.5 ಟನ್ನಿಗೆ ಭಾಳ ಓವರ್ ಆಯಿತು. ಆಮೇಲೆ ಲೈಟ್ ವೇಟು, ತಮ್ಮದು ಏನೋ ಓನ್ ಯೂಸಿಗೆ, ತರಕಾರಿ ಮಾರೋಕ್ಕೆ, ಹಣ್ಣು ಮಾರೋಕ್ಕೆ, ಮತ್ತೊಂದು ಇನ್ನೊಂದು. ಈ ಟಾಟಾ ಏಸಿ ಬಂದುಬಿಟ್ಟು ನಿಮ್ಗೆ 2 ಟನ್ನು, 1.5 ಟನ್ನು ಹೆಚ್ಚು ಕಮ್ಮಿ ಆಲ್ ಓವರ್ ಇಂಡಿಯಾ, ಕರ್ನಾಟಕ ಬೇಡ, ಆಲ್ ಓವರ್ ಇಂಡಿಯಾ ಮಾರ್ಕೆಟ್ ಇರೋಂಥ ಗಾಡಿ ಟಾಟಾ ಏಸ್. ಆ ಗಾಡಿ ಸ್ಪೇರ್ ಎಲ್ಲೇ ಹೋದ್ರೆ ನಿಮ್ಗೆ ಸಿಗುತ್ತೆ. ಆಮೇಲೆ ಜೀರೋ ಮೇಂಟೆನೆನ್ಸ್ ಗಾಡಿ. ಆಮೇಲೆ ಕಮರ್ಷಿಯಲ್ ವೆಹಿಕಲ್ ಎಲ್ಲ ಜೀರೋ ಮೇಂಟೆನೆನ್ಸ್ ಗಾಡಿಗಳೇ. ಬಟ್ ಡ್ರೈವರ್ ಆದ್ರೆ ಅದನ್ನ ಗಾಡಿ ಮೇಂಟೈನ್ ಮಾಡ್ಬೇಕು. ಯಾರ್ದೋ ಗಾಡಿ ಅಂತ ಹೇಳಿ ಎತ್ತಬೇಕಂತ ಓಡೋದು, ಗಾಡಿ ಬಿಟ್ಟು ಹೋದ್ರೆ ಓನರ್ ಬಂಡವಾಳ ಹಾಕಿದ್ರೆ ಪಾಪ ಮೆತ್ತಗಾಗ್ಬಿಡ್ತಾರೆ ಸರ್. ಫಸ್ಟ್ ಅವರಲ್ಲಿ ನಮ್ಮಲ್ಲಿ ಅವ್ರು ಏನು ಯೂಸ್ ಮಾಡ್ತಾರೆ ಅಂತ ಕೇಳ್ತೀನಿ. ಅವ್ರು ಕಮರ್ಷಿಯಲ್ ಯೂಸ್ ಮಾಡ್ತಾರೋ, ಅವ್ರ ಓನ್ ಯೂಸ್ ಮಾಡ್ತಾರೋ, ಅವ್ರ ತೋಟಕ್ಕೆ ಬೇಕು, ಮನೆಗೆ ಬೇಕು, ಅವ್ರದ್ದು ಸದ್ಯ ಒಂದು ಹೋಟ್ಲು ಮಾಡೋಕ್ಕೆ, ಒಂದು ತರಕಾರಿ ಮಾರೋಕ್ಕೆ ಬೇಕು, ಅವ್ರು ಯಾವ ಇದಕ್ಕೆ ಕೇಳ್ತಾರೆ ನೋಡ್ಕೊಂಡು ಅದ್ರ ತಕ್ಕಂತೆ ಒಂದು ಗಾಡಿ ಕೊಡ್ತೀನಿ ಅವರಿಗೆ. ಅವ್ರಿಗೆ 1 ಲಕ್ಷ ರೂಪಾಯಿ ಗಾಡಿ ಬೇಕಾದ್ರೆ ಕೊಡ್ತೀನಿ, 1.5 ಲಕ್ಷ ಗಾಡಿ ಬೇಕಾದ್ರೆ ಕೊಡ್ತೀನಿ, 5 ಲಕ್ಷ ಗಾಡಿ ಬೇಕಾ, 7 ಲಕ್ಷ ಗಾಡಿ ಬೇಕಾ, 8 ಲಕ್ಷ ರೂಪಾಯಿ ಬೇಕಾ ಕೊಡ್ತೀನಿ. ಬಟ್ ಮಹೇಂದ್ರ ಕಂಪ್ನಿಯಲ್ಲಿ ಸಿಗೋಂಥ ಸ್ಟಾರ್ಟಿಂಗ್ ಪ್ರೈಸ್ 4.5 ಲಕ್ಷ ರೂಪಾಯಿ. ಬೊಲೆರೋ ಪಿಕಪ್ 4.5 ಲಕ್ಷದಿಂದ ಅಪ್ ಟು ನಿಮ್ಗೆ 9.5 ಲಕ್ಷ ಮಟ್ಟ ಗಾಡಿ ಸಿಗುತ್ತೆ. 9.5 ಲಕ್ಷ ರೂಪಾಯಿ ಗಾಡಿ ಸಿಗೋ ಗಾಡಿ 1.7 ನಿಮಗೆ ಶೋರೂಮ್ ಪೀಸ್ 2024.
ಸರ್, ಇದು ಜೀತೋ ಇದೊಂದು ಮಾಡಲಿದೆ, ಯಾವ್ದಿದೆ ಸರ್ ಇದು?
ಸರ್, 2022 ಇದು ಸಿಂಗಲ್ ಓನರ್ ಗಾಡಿ, ಡಾಕ್ಯುಮೆಂಟ್ ಫ್ರೆಶ್ ಆಗುತ್ತೆ. 1 ವರ್ಷ ಇನ್ಸೂರೆನ್ಸ್, 2 ವರ್ಷ FC ಮಾಡಿಸ್ಕೊಡ್ತೀನಿ. ನಿಮಗೆ ಫೈನಲ್ 3.75 ಹೇಳ್ತೀನಿ, ಒಂದು 3.5 ಲಕ್ಷ ಬಂದರೆ ಕೊಡ್ತೀನಿ.
3.5 ಲಕ್ಷ ಕೊಡ್ತೀರಿ.
3.5 ಲಕ್ಷ ಫೈನಲ್ ಆಗುತ್ತೆ. ನಿಮಗೊಂದು 2.5 ಲಕ್ಷ ರೂಪಾಯಿ, 2.60, 2.70 ಲೋನ್ ಆಗುತ್ತೆ ನಿಮ್ಮೂರಲ್ಲಿ. ನೀವು 2022 ಸಿಂಗಲ್ ಓನರ್ ಜೀತೋ ಪ್ಲಸ್, 7 ಅಡಿ ಬಾಡಿ ಸೇಮ್ ಬರುತ್ತಲ್ಲ, ಸೇಮ್ ಲೆಂತ್ ಬರುತ್ತೆ ಈ ಗಾಡಿನೂ.
2022 ಸರ್ ಇದು. ಓಕೆ, ಇದು 2022, ಇದು ಸೇಮ್ ಸರ್.
ಸರ್, 2021, 22, 23, 24 ಈ ಸದ್ಯ ಪ್ರೆಸೆಂಟ್ ಇರೋಂಥ ಸ್ಟಾಕ್. ನೀವು ದಾವಣಗೆರೆ ಬಂದರೆ ಆದಷ್ಟು ಒಳ್ಳೆ ಗಾಡಿ ಕೊಡ್ತೀನಿ ನಾನು ನಿಮಗೆ.
ಈ ಗಾಡಿನೂ ಸೇಮ್ ರೇಟಾ ಅಥವಾ ಏನಾರು ಹೆಚ್ಚು ಕಮ್ಮಿ ಐತೆ ಸರ್ ಇದು?
ಸರ್, ಈ 22 ಮಾಡಲು ದಾವಣಗೆರೆ ಎಲ್ಲ ಎಂಟರ್ ಕರ್ನಾಟಕದ ನಡೆಯುವಂಥ ರೇಟು 3,50,000 ರೂಪಾಯಿ ನಡೀತಾ ಇದೆ. ಬೇಡ, ಗಾಡಿ ಇಷ್ಟ ಆದರೆ ಒಂದು 5-10 ಹೆಚ್ಚು ಕಮ್ಮಿ ಕೊಡ್ತೀನಿ.
2020 ಇದು ಸರ್ ರೇಟು ಒಂದು ಹೇಳ್ಬಿಡಿ.
ಸರ್, ಇದು 2021 ಇದೆ, 22 ಇದೆ, ಇದು 20 ಮಾಡಲು ಸರ್ ಇದು. ಇದು ಒಂದು 3.25 ಹೇಳ್ತೀನಿ, 3 ಲಕ್ಷ ಬಂದರೆ ಕೊಡ್ತೀನಿ.
2020. 3 ಲಕ್ಷಕ್ಕೆ ಸರ್.
3 ಲಕ್ಷ ರೂಪಾಯಿ, 2020 ಜೀತೋ ಪ್ಲಸ್. ಆಮೇಲೆ ಡೋರ್ ಮೇಲೆ ಸ್ಟ್ರಾಂಗ್ ಅಂತ ಐತಿ, ಆ ತಲೆಗಿಂದ ತೆಗೆದಾಕ್ಬಿಡ್ರಿ ಸರ್. ಜೀತೋ ಪ್ಲಸ್ ಸ್ಟ್ರಾಂಗ್ ಯಾವುದು ಏನಿರಲ್ಲ, ಒನ್ಲಿ ಸ್ಟಿಕ್ಕರಿಂಗ್ ಇರುತ್ತೆ. ಗಾಡಿ ಬರೋದು 7.5 ಅಡಿ ಬಾಡಿ.
ಗಾಡಿ ಚೆನ್ನಾಗಿ ಕಾಣಿಸೋಕೆ ಸ್ಟಿಕ್ಕರಿಂಗ್ ಆಗಿರುತ್ತೆ ಅಷ್ಟೇ
ಅವ್ರ ಗಾಡಿ ಚೆನ್ನಾಗಿ ಕಾಣಲಿ ಅಂತೇಳಿ ಸ್ಟ್ರಾಂಗ್ ಅಂತ ಹಾಕ್ಸಿರ್ತಾರೆ. ಸ್ಟ್ರಾಂಗ್ ಜೀತೋ ಪ್ಲಸ್ ಯಾವುದು ತಲೆಗಿಂದ ತೆಗೆದಾಕ್ಬಿಡ್ರಿ. ಒಳ್ಳೆ ಗಾಡಿ ಕೊಡ್ತೀನಿ, ಬಂದು ತೊಗೊಂಡೋಗ್ರಿ.
ಸರ್. ಇದು 2021, 20 21.
2021 ಸರ್, 21, 3.40 ಹೇಳ್ತೀನಿ, ಒಂದು 3.25 ಬಂದರೆ ಫೈನಲ್ ಮಾಡ್ತೀನಿ.
ಇದು ಓಲ್ಡ್ ಮಾಡಲ್ಲ ಸರ್ ಇದು?
ಇದು 2021 ಸರ್ ಇದು.
ಇದು 21.
ಹಾಂ, ಇದು 21. ಕೆಲವ್ರು ಮೇಂಟೆನೆನ್ಸ್ ಮಾಡಿರ್ತಾರೆ, ಕೆಲವು ಮೇಂಟೆನೆನ್ಸ್ ಮಾಡಿರಲ್ಲ, ಕೆಲವು ಒರಿಜಿನಲ್ ಪೇಂಟ್ ಇರುತ್ತೆ, ಕೆಲವೊಂದು ಗಾಡಿ ರೀಪೇಂಟ್ ಆಗಿರುತ್ತೆ. ನೀವು ದಾವಣಗೆರೆ ಬಂದರೆ ಒರಿಜಿನಲ್ ಪೇಂಟ್ ಗಾಡಿ ಬೇಕು, ಒರಿಜಿನಲ್ ಪೇಂಟ್ ಸಣ್ಣ ಪುಟ್ಟ ಟಚಪ್ ಆಗಿರುತ್ತೆ, ಪೂರ್ತಿ ಗಾಡಿಯನ್ನು ಇದಾಗಿರಲ್ಲ. ಡೈರೆಕ್ಟ್ ದಾವಣಗೆರೆ ಬಂದರೆ ಕಣ್ಣಾರ ಗಾಡಿ ನೋಡ್ರಿ, ಇಷ್ಟ ಆದರೆ ವ್ಯಾಪಾರ ಮಾಡೋಣಂತೆ.
ಸೆಕೆಂಡ್ ಹ್ಯಾಂಡ್ ಶೋರೂಮ್ ಅಂತ ಹೇಳಿದ್ರೆ ಎಲ್ಲ ಗಾಡಿಗಳು ಬಂದು ಆಕ್ಸಿಡೆಂಟ್ ಆಗಿರ್ತವೆ, ಇಲ್ಲಾಂದ್ರೆ ಎಲ್ಲರ ಟಚಪ್ ಆಗಿರ್ತವೆ. ಇಂಥ ಗಾಡಿ ತಂದು ಮಾರೋದೇ ಜಾಸ್ತಿ. ಇಂಥ ಕ್ವಶನ್ಸ್ ಐತಲ್ಲ ನಮ್ಮ ಗ್ರಾಹಕರಿಗೆ ತುಂಬ ಹೆಚ್ಚು.
ಹಾಂ ಹಾಂ
ಇದು ರಿಯಾಲಿಟಿ ಕೂಡ ಹೌದು.
ಒಳ್ಳೆ ಸರ್, ನೀವೇ ಅಲ್ಲ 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 ಅಲ್ಲ, ನೀವು ಹೇಳಿದ ಮಾತು ಚೆನ್ನಾಗಿತ್ತು. ನಾ ಹೇಳ್ತೀನಿ ಕೇಳ್ರಿ, ನಿಮ್ಮ ದಾವಣಗೆರೆ ಅಂತಲ್ಲ, ಎಂಟರ್ ಕರ್ನಾಟಕದ ಪಾಪ ಯಾವುದೇ ಒಂದು ಆಫೀಸಿಗೆ ಹೋಗ್ರಿ, ಯಾರಿಗೆ ನಿಮ್ಗೆ ಮೋಸ ಮಾಡ್ಬೇಕಂತೇನು ಇರಲ್ಲ. ನಿಮಗೆ ಯಾವುದೇ ಐತಲ್ಲ, ಇದೇ ಗಾಡಿ ತೊಗೊಳ್ರಿ ಅದೇ ಗಾಡಿ ತೊಗೊಳ್ರಿ ಅನ್ನಲ್ಲ. ಈ ವೆಹಿಕಲ್ ಅಂದಮೇಲೆ ಲೈನ್ ಮಾತಾಡೋ ಗಾಡಿ ಬೈ ಚಾನ್ಸ್ ಕೈ ತಪ್ಪಿ ಹಾಗೆ ಆಗ್ತದೆ, ಯಾರು ಮನೆ ನಿಲ್ಸೋಕ್ಕಾಗಲ್ಲ ಗಾಡಿನ. ನೀವು ಎಂಥ ಪರ್ಫೆಕ್ಟ್ ನಾನು ನ್ಯಾಷನಲ್ ಡ್ರೈವರ್ ಅಂತಂದ್ರೂ ಟೈಮು ಹೇಳಿ ಕೇಳಿ ಬರಲ್ಲ, ಕಣ್ಣು ಮುಚ್ಕೊಂತ ಸಣ್ಣ ಪುಟ್ಟ ಟಚ್ ಆಗಿರುತ್ತೆ. ನೀವು ಟಚ್ ಆಗಿರೋ ಗಾಡಿ ತೊಗೊಳಕ್ ಹೋಗ್ಬೇಡ್ರಿ, ಬೇಡ ಒರಿಜಿನಲ್ ಗಾಡಿ ತೊಗೊಳ್ರಿ. ಟಚ್ ಆಗಿರೋ ಗಾಡಿ ಯಾಕೆ ತೊಗೊಂತೀರಿ?
ಈ ಟಚ್ ಆಗಿರೋ ಗಾಡಿ ನೀವು ತಂದು ರಿಪೇರಿ ಮಾಡಿಸಿ ಅದನ್ನೆಲ್ಲ ಪೇಂಟ್ ಮಾಡಿಸಿ ಇಂಥ ಕಂಪ್ಲೇಂಟ್ ಇದ್ದಾವೆ.
ಆ ಥರ ಇರಲ್ಲ ಸರ್. ಸಣ್ಣ ಪುಟ್ಟ ಏನಾಗಿರುತ್ತೆ, ಈಗ ಬೋರ್ನಲ್ಲಿ ಗಾಡಿ ತೊಳೆದು ರೆಸ್ಟ್ ಹಿಡಿದಿರುತ್ತೆ, ಅಂಥ ಗಾಡಿ ಟಿಂಕ್ರಿಂಗ್ ಅಂತೀವಿ. ಹೊಡ್ತಾ ಬಿದ್ದು ರೆಡಿ ಆಗಿರೋ ಗಾಡಿ ಡೈರೆಕ್ಟಾಗಿ ಹೇಳ್ತೀವಿ, ಸರ್ ಗಾಡಿ ಟಚ್ ಆಗಿ ರೆಡಿ ಆಗೈತೆ, ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಆಗೈತೆ, ನಡೀತೈತಾ, ಓಕೆ ರೇಟ್ನ ಅನುಕೂಲ ಆಗುತ್ತೆ ತೊಗೊಳ್ರಿ. ಬೇಡಪ್ಪ ನಾನು ಶೋರೂಮ್ ಹಿಸ್ಟ್ರಿ ಬೇಕು, ಶೋರೂಮ್ ಕಂಡೀಷನ್ ಬೇಕು, ನಾಳೆ ನಾನು ಶೋರೂಮ್ ಹೋಗಿ ಚೆಕ್ ಮಾಡಿಸಿದ್ರೆ ಒರಿಜಿನಲ್ ಇರ್ಬೇಕಪ್ಪ ಅಂದರೆ ನಾನು ಹೇಳ್ತೀನಿ, ನಿಮ್ಮ ಇಲ್ಲಿ ಇರೋಂಥ ಗಾಡಿ ಯಾವ್ದಾದ್ರು ತೊಗೊಳ್ರಿ. ತೊಗೊಳೋ ಟೈಮ್ ನಾನು ಓಪನ್ ಆಗಿ ಹೇಳ್ತೀನಿ, ಅಣ್ಣ ಗಾಡಿ ಸ್ವಲ್ಪ ಸಣ್ಣ ಪುಟ್ಟ ಟಚ್ ಆಗಿ ರೆಡಿ ಆಗಿದೆ, ಮತ್ತು ಆಮೇಲೆ ನಾಳೆ ನೀವು ಹೋಗಿ ಕೇಳಿದ ಇದೇ ಮಾತಿರ್ಬೇಕು. ಯಾಕಂದರೆ ಸರ್ ಇಲ್ಲಿರೋಂಥ 125 ವೆಹಿಕಲ್ ಒಬ್ರದಲ್ಲ, ಎಲ್ಲ ಕಸ್ಟಮರ್ ತೊಗೊಂಬಂದು ಬಿಟ್ಟರೆ ವೆಹಿಕಲ್ ಇದೆ. ಮತ್ತು ಒಂದು ಎರಡು ಗಾಡಿ ತಂದು ಮಾರ ಡೀಲರ್ ಗಾಡಿಗಳಿದೆ, ಆಮೇಲೆ ನಮ್ಮ ಓನ್ ಗಾಡಿ ಇರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಗಾಡಿ ಸೇಲ್ ಮಾಡ್ಬೇಕಪ್ಪ ಅಂತ ತೊಗೊಂಬಂದು ನಮ್ಮ ಆಫೀಸಲ್ಲಿ ಬಿಟ್ಟಿರ್ತಾರೆ. ಗಾಡಿ ತೋರಿಸ್ತೀನಿ, ಟ್ರಯಲ್ ಕೊಡ್ತೀನಿ, ಇಷ್ಟ ಆದರೆ ವ್ಯಾಪಾರ ಮಾಡಿಕೊಡ್ತೀನಿ.
ಈಗ ಡೈರೆಕ್ಟ್ ಓನರಿಂದ ಓನರ್ನ ಡೈರೆಕ್ಟ್ ಕರ್ಸಿ ಮಾತಾಡಿಸ್ತೀರಾ?
ಸರ್ ಗಾಡಿ ಇಷ್ಟ ಆಯ್ತಪ್ಪ ಅಂದರೆ ಗಾಡಿ ಓನರ್ ಇದ್ರಿಗೆ ಕುಂದಿಸ್ಬಿಟ್ಟು ಒರಿಜಿನಲ್ ಡಾಕ್ಯುಮೆಂಟ್ ತೋರಿಸ್ಬಿಟ್ಟು ಅದು ಎಷ್ಟು ಲೋನ್ ಆಗುತ್ತೆ, ಎಷ್ಟು ಕ್ಯಾಶ್ ಕಟ್ಟಬೇಕು, ಗಾಡಿ ಮೇಲೆ ಲೋನ್ ಕ್ಲಿಯರ್ ಆಗಿದೆಯಾ, ಗಾಡಿ ಮೇಲೆ ಲೋನ್ ಇದೆಯಾ, ಪ್ರತಿಯೊಂದು ಮಾಹಿತಿ ಕೊಟ್ಬಿಟ್ಟು ವ್ಯಾಪಾರ ಮಾಡೋದು.
ಈಗ ಗಾಡಿಗಳು ಸೀಜ್ ಆಗಿರೋ ಗಾಡಿಗಳು ತಂದು ಯಾರು ಸೇಲ್ ಮಾಡ್ತೀರಾ?
ಸರ್ ಸೀಸ್ ಆಗಿರೋ ವೆಹಿಕಲ್ ಅಂದರೆ ಬ್ಯಾಂಕಲ್ಲಿ ಫೈನಾನ್ಸಲ್ಲಿ ಸೀಸ್ ಆಗಿರೋ ವೆಹಿಕಲ್ ಒರಿಜಿನಲ್ ಡಾಕ್ಯುಮೆಂಟ್ ಸಮೇತ ಇರುತ್ತೆ ನಮ್ಮಲ್ಲಿ.
Original documents
original document ಸಮೇತ ಫೈನಾನ್ಸಲ್ಲಿ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಸ್ಕೊಂಡ್ಬಿಟ್ಟು ಗಾಡಿ ಸೇಲ್ ಮಾಡೋದು.
ಈಗ FRC ಇದೆಲ್ಲ ಮಾಡ್ತಾರಲ್ಲ, ಹಂಗೇನಿಲ್ಲ?
ಸರ್ FRC ಬಂದ್ಬಿಟ್ಟು ಫೈನಾನ್ಸ್ ಹೆಸರ ಮೇಲೆ ಆಗುತ್ತೆ. FRC ಅಂದರೆ ಫೈನಾನ್ಸ್ ಹೆಸರ ಮೇಲೆ ಆಗೋದಕ್ಕೆ FRC ಅಂತಾರೆ. ನಿಮಗೇನು ಬೇಕು? ಒರಿಜಿನಲ್ ಡಾಕ್ಯುಮೆಂಟ್ ಬೇಕು, ಗಾಡಿ ಮೇಲೆ ಲೋನ್ ಮಾಡಿಸ್ಕೊಡ್ಬೇಕು. ಫೈನಾನ್ಸರ್ ಲೋನ್ ಕೊಡಕತ್ತಾರಪ್ಪ ಅಂದರೆ ಅದು ಒರಿಜಿನಲ್ ಡಾಕ್ಯುಮೆಂಟ್ ರೆಡಿ ಇದ್ರೆ ಅಷ್ಟೇ ಕೊಡೋದವರು.
ಹೌದು, ಆ ಥರದ ವೆಹಿಕಲ್ ಇದ್ದಾವೆ ಸರ್ ಹಂಗಾದ್ರೆ?
ಹಾಂ ಸರ್. ಸರ್ ನನ್ನಲ್ಲಿ ಎಲ್ಲ ಥರದ ವೆಹಿಕಲ್ ಸಿಗುತ್ತೆ.
ಈಗ ಆಲ್ಮೋಸ್ಟ್ ಸೀಜ್ ಆಗಿರೋ ವೆಹಿಕಲ್ ಬಂದ್ಬಿಟ್ಟು 1 ಮಂತ್ 2 ಮಂತ್ ಇರ್ತವೆ. ಅಂದರೆ ಗಾಡಿ ಕಂಡೀಷನ್ ಕೂಡ ಚೆನ್ನಾಗಿರ್ಬೋದಲ್ಲ ಗಾಡಿದು?
ಹಾಂ ಸರ್. ಸರ್ ಗುಡ್ ಕಂಡೀಷನ್ ಸರ್. ಯಾಕಂತ ಕೇಳ್ರಿ, ಎಲ್ಲ ದುಡಿಬೇಕಂತ ಇಷ್ಟಪಟ್ಟು ಗಾಡಿ ತೊಗೊಂಡು ಹೋಗ್ತಾರೆ. ಪಾಪ ಕಾಲಕ್ರಮೇಣ ಅವ್ರಿಗೇನೋ ಡ್ರೈವರ್ ಸಮಸ್ಯೆ, ಬಾಡಿಗೆ ಸಮಸ್ಯೆ ಆಗಲ್ಲ, ಮತ್ತು ಗಾಡಿ ಕಂತು ಕಟ್ಟಲಿಲ್ಲ, ಗಾಡಿ ಫೈನಾನ್ಸ್ ಗಾಡಿ ತೊಗೊಂಡೋಗೇ ಹೋಗ್ತಾರೆ. ಅವ್ರ ಗಾಡಿ ತೊಗೊಂಡೋಗಿರೋ ಗಾಡಿ ಯಾರಿಗೆ ಕೊಡ್ಬೇಕು? ನಮ್ಮಂಥ ಡೀಲರಿಗೆ ಕೊಡ್ತಾರೆ. ಈ ಗಾಡಿ ಸೀಸ್ ಆಗೈತೆ, ಕಂತು ಕಟ್ಟಿಲ್ಲ, ಅಮೌಂಟ್ ಕಟ್ಟಂಗೆ ಕಟ್ಟು, ಗಾಡಿ ತೊಗೊಂಡೋಗಿ ನೀವು ಸೇಲ್ ಮಾಡ್ಕೊ. ನಮಗೆ ಒಂದು 4 ರೂಪಾಯಿ ಲಾಭ ಕಾಣ್ತಪ್ಪ ಅಂದ್ರೆ ಸೀಸ್ ಆಗಿರೋ ವೆಹಿಕಲ್ ತೊಗೊಂಬರ್ತೀನಿ, ಗಾಡಿ ರೆಡಿ ಮಾಡಿಸ್ತೀನಿ, ಮತ್ತೆ ಬಿಟ್ಟು ನಾನು ಸೇಲ್ ಮಾಡ್ತೀನಿ.
ಈ ಗಾಡಿ ತಗೊಂಡು ಹೋಗ್ತಾರಲ್ಲ, ಈಗ ಅಕಸ್ಮಾತ್ ಈಗ ಒಂದು 50 100 ಕಿಲೋಮೀಟ್ರ್ 200 ಕಿಲೋಮೀಟ್ರ್ ನಿಮಗೆ ನಿಮ್ಮ ಹತ್ರ ಬಂದ್ಬಿಟ್ಟು 300 ಕಿಲೋಮೀಟ್ರ್ ಕಡೆಯಿಂದನೂ ಬರ್ತಾ ಇದ್ದಾರೆ.
ಹಾಂ ಹೇಳಿ ಸರ್. ಎಂಟೈರ್ ಕರ್ನಾಟಕ 350-400 ಕಿಲೋಮೀಟ್ರ್ ನಮ್ಮ ದಾವಣಗೆರೆ ಬಂದುಬಿಟ್ಟು ಮಧ್ಯ ಕರ್ನಾಟಕ ನಮ್ಮದು 350 ಕಿಲೋಮೀಟ್ರ್, ರಾಯಚೂರು, ಗುಲ್ಬರ್ಗ 450 ಕಿಲೋಮೀಟ್ರ್, ಮಂಗಳೂರು 300 kilometre, total 350-400 kilometre surrounding ಯಾವುದೇ ಊರಿಂದ ಬಂದರೂ ಗಾಡಿ ಕೊಡ್ತೀನಿ.
ಈಗ ಅವರಿಗೆ ಒಂದು 50,000 ಕೊಡ್ತೀನಿ ಗಾಡಿ ತಗೊಂಡು ಹೋಗ್ತೀನಿ ಅಂತಾರೆ, ಅವ್ರಿಗೆ ಏನು ಹೇಳ್ತೀರಾ?
ಆ ಥರ ಬರಲ್ಲ ಸರ್. ಸಿವಿಲ್ ಸ್ಕೋರ್ ಓಕೆ ಇರಬೇಕು, 4 ದಿವಸ ಲೋನಿಗೆ ಕನ್ಫರ್ಮೇಷನ್ ಲೆಟ್ರ್ ಬರಬೇಕು, ಲೆಟ್ರ್ ಬಂದಮೇಲೆ ಗಾಡಿ ಕೊಡೋದು.
ಲೆಟ್ರ್ ಬಂದಮೇಲೆ ಗಾಡಿ.
ಫೈನಾನ್ಸಿಂದ ಓಕೆ ಮಾಡ್ಕೋಬೇಕು, ಲೆಟ್ರ್ ಇಸ್ಕೊಂಬರ್ಬೇಕು, ಗಾಡಿ ತೊಗೊಂಡೋಗ್ಬೇಕು. ಅದು ಅದರ್ CC ಕೊಡೋದು, ಆಮೇಲೆ ನಮ್ಗೆ DD ಇಸ್ಕೊಂಡು ಅದು 4 ದಿವಸ ಲೇಟ್ ಆಗಲಿ ನಾನು ಸುಧಾರಿಸ್ಕೊಂತೀನಿ. ನೀವು ಫೈನಾನ್ಸ್ ಸಿಗ್ನೇಚರ್ ಮಾಡಿ ಅಪ್ ಟು ಡಾಕ್ಯುಮೆಂಟ್ ಕೊಟ್ಟು ಓಕೆ ಮಾಡಿಸಿದ್ರೆ ನೀವು 3 ಡೇಸ್ನಾಗ ಮಾಡಿರಿ 3 ಡೇಸ್ನಾಗ ಕೊಡ್ತೀನಿ, 4 ಡೇಸ್ನಾಗ ಮಾಡಿರಿ 4 ಡೇಸ್ನಾಗ ಕೊಡ್ತೀನಿ.
ಈ ಕಸ್ಟಮರ್ ನನ್ನ ಹತ್ರ ಚೆಕ್ ಐತಿ, ಚೆಕ್ ಮೇಲೆ ಕೊಡಿ ಅಂದ್ರೆ ಕೊಡ್ತೀರಾ?
ಆ ಥರ ಯಾವುದಿಲ್ಲ ಸರ್. ಚೆಕ್ ಈ RTGS ಯಾವುದು ಸೀನ್ ಇಲ್ಲ. ಟೋಟಲ್ ಪೇಮೆಂಟಿಂಗ್ ಕನ್ಫರ್ಮೇಷನ್ ಲೆಟ್ರ್ ಬಂದಮೇಲೆ ಗಾಡಿ ಕೊಡೋದು ನಾವು.
ಗಾಡಿ ನೀವು ಕಂಡೀಷನ್ ಇರೋ ಗಾಡಿ ಕೊಡ್ತೀರಾ, ಅವ್ರ ಕಡೆ ನಾನು ಕಂಡೀಷನಲ್ಲಿ ಪೇಮೆಂಟ್
ಇವಾಗ ಹೇಳಿದ್ರೆ ಏನು ಮಾತು ನಾ ಯಾಕಪ್ಪ ಅಂದ್ರೆ ಪಾಪ ನಿಮ್ದು ಒಂದು ಗಾಡಿ ತಗೊಂಡು ಬಿಟ್ಟಿರ್ತೀರಿ, ಯಾರೋ ಒಬ್ರು ಬರ್ತಾರೆ 50,000 ಕೊಡ್ತಾರೆ ಗಾಡಿ ಕೊಡೋ ಅಂದ್ರೆ ನೀವು ಕೊಡಲ್ಲ. ಯಾಕೆ ಕೊಡಲ್ಲ ಅಂತ ಕೇಳ್ರಿ, ನಿಮ್ಮ ಕಷ್ಟ ಗಾಡಿ ಸೆಲ್ ಮಾಡಕ್ಕೆ ಬಿಟ್ಟಿರ್ತೀರಿ. ಇಲ್ಲಿ ಈಗ 50,000 ಡೆಲಿವರಿ ಕೊಡ್ತೀವಿ, ಒಂದು ಗಾಡಿ ಹೋಯ್ತಾ ನಾಳೆ ಏನೋ ಸಮಸ್ಯೆ ಆಯ್ತು, ಡಿಫ್ರೆನ್ಸ್ ಅಮೌಂಟ್ ಬಂದಿಲ್ಲ ಅಂದರೆ ಇದು ಜವಾಬ್ದಾರಿ ಯಾರು ಆಗ್ತಾರೆ? ಶ್ರಮಜೀವಿ ಆಟೋ ಕನ್ಸಲ್ಟಿಂಗ್ ಮಾಲೀಕರಾದ ಬಸವರಾಜ್ ಮಂತ್ರಿ ಅವ್ರು ಆಗ್ತಾರೆ. ಆ ಥರ ಯಾರಿಗೆ ಒಂದೇ ಥರ ಅಂದರೆ ಎಕ್ಸಾಂಪಲ್ ಉದಾಹರಣೆ ಯಾರಿಗೆ ತೊಂದರೆ ಆಗೋದು ಬೇಡ ಅಂತ ಹೇಳೋದು ನಾನು. ಅವ್ರಿಗೆ ಖುಷಿಯಿಂದ ಗಾಡಿ ಒಯ್ಲಿ, ಖುಷಿಯಿಂದ ಪೇಮೆಂಟ್ ಮಾಡಲಿ.
ಓಕೆ, ಈಗ ಅವ್ರು ಗಾಡಿ ತೊಗೊಂಡು ಒಂದು ವಾರದಲ್ಲಿ ಎಲ್ಲ ಡಾಕ್ಯುಮೆಂಟೇಷನ್ ಕ್ಲಿಯರ್ ಆಗುತ್ತೆ ಸರ್?
ಸರ್ ವಾರ ಆಗ್ಬೋದು, 15 ದಿವಸ ಆಗ್ಬೋದು, ಡಾಕ್ಯುಮೆಂಟಿನ ಜವಾಬ್ದಾರಿ ಶ್ರಮಜೀವಿ ಆಟೋ ಕನ್ಸಲ್ಟಿಂದ ಈಗ ಟೋಟಲ್ 14 ವರ್ಷ ಕಂಪ್ಲೀಟ್ ಆಯ್ತು, 15 ವರ್ಷ ರನ್ನಿಂಗ್ ಇದೆ. ಈಗ ದಾವಣಗೆರೆಯಲ್ಲಿ ಶ್ರಮಜೀವಿ ಆಟೋ ಕನ್ಸಲ್ಟಿಂಗ್ ಬಂದ್ಬಿಟ್ಟು 14 ವರ್ಷ ಕಂಪ್ಲೀಟ್ ಮುಗಿಸಿ 15 ವರ್ಷ ರನ್ನಿಂಗ್ ನಡೀತಾ ಇದೆ. ಈ 15 ವರ್ಷ ಆಫರ್ ಬಂದ್ಬಿಟ್ಟೆ ಎಕ್ಸಾಂಪಲ್ ಗಣೇಶ ಚೌತಿ, ದಸರಾ, ದೀಪಾವಳಿ ಸಲಾಗಿ ನಿಮ್ಗೆ 25 ಲೀಟರ್ ಡೀಸೆಲ್ ಫ್ರೀ ಕೊಡ್ತಾ ಇದ್ದೀನಿ. 9945448886, 9945448886 Basavaraj Mantri ಅಂತಂದೇಳಿ.
ಇನ್ನೊಂದು ಸರಿ.
ಮತ್ತೆ ನಿಮ್ಮ ಚಾನಲಲ್ಲಿ ಕೆಳಗಡೆ ಮತ್ತೆ ನನ್ನ ನಂಬರ್ ಸಮೇತನೂ ಆ್ಯಡ್ ಮಾಡಿ ಅವ್ರಿಗೆ.
ಓಕೆ,
ಕಸ್ಟಮರ್ ಯಾವುದೇ ಥರ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಫೋನ್ ಮಾಡಿರಿ, ಫೋನ್ ಬಿಸಿ ಬಂತು, ವೇಟಿಂಗ್ ಬಂತಪ್ಪ ಅಂದ್ರೆ ವಾಟ್ಸಪ್ಪಲ್ಲಿ ಒಂದು ಆಯ್ ಅಂತ ಮೆಸೇಜ್ ಮಾಡಿ ಸಾಕು. ವಾಟ್ಸಪ್ಪಲ್ಲಿ ಆಯ್ ಅಂತ ಮೆಸೇಜ್ ಮಾಡಿರಿ, ನನ್ನ ಆಫೀಸ್ ಅಡ್ರೆಸ್ಸು ಮತ್ತು ಗಾಡಿ ಫೋಟೋಸು ಅದು ನಾನು ರಿಪ್ಲೈ ಮಾಡೋ ಜವಾಬ್ದಾರಿ ನಂದು. ಒಳ್ಳೆ ಸರ್.
ಒಳ್ಳೆ ಇನ್ಫಾರ್ಮೇಷನ್ನು. ಇನ್ನೊಂದು ನಾನು ನಿಮ್ಮ ಕಡೆಯಿಂದ ಕೇಳ್ಕೊಳೋದು ಏನಂತ ಹೇಳಿದರೆ, ಯಾವುದೇ ಗ್ರಾಹಕರು ಬಂದರೂ ಒಳ್ಳೆ ಕಂಡೀಷನ್ ಇರೋ ಗಾಡಿನೇ ಕೊಡಿ, ಅವರಿಗೆ ಬೇಕಾದಂಥ ಎಲ್ಲ ಒಂದು ಸವಲತ್ತನ್ನ ಮಾಡಿಕೊಡೋ ಜವಾಬ್ದಾರಿ ನಿಮ್ಮದು.
ಸರ್ ಈಗ ನೀವು ನಿಮ್ಮ ಚಾನಲಿಂದ ಈಗ ವಿಡಿಯೋ ಮಾಡ್ತಿರೋದು 4ನೇ ಟೈಮ್ 5ನೇ ಟೈಮ್ ಚಾನಲ್ ವಿಡಿಯೋ ಮಾಡ್ತಿದ್ದೀರಿ. ಇದೇ ಒಂದು ವರ್ಷದ ಮುಂಚೆ ಎಷ್ಟಿತ್ತು? 65-70 ಗಾಡಿ ಇತ್ತು. ಈಗ 2 ವರ್ಷದ ಮೇಲೆ ಗಾಡಿ ನೋಡ್ತಿದ್ರೆ 125 ಗಾಡಿ ಸ್ಟಾಕ್ ಇದೆ. 125 ಗಾಡಿ ಸ್ಟಾಕ್ ಇಟ್ಕೊಂಡು ಶ್ರಮಜೀವಿ ಆಟೋ ಕನ್ಸಲ್ಟಿಂಗ್ ನಡ್ಸಕತ್ತೀನಿ ಅಂದರೆ ಎಲ್ಲ ಗ್ರಾಹಕರಿಗೆ ಒಳ್ಳೆ ಮನಸ್ಸಿಂದ ಒಳ್ಳೆ ಗಾಡಿ ಕೊಟ್ಟಿದ್ದಕ್ಕೆ ಈ ಶ್ರಮಜೀವಿ ಆಟೋ ಕನ್ಸಲ್ಟಿಂಗ್ ದಾವಣಗೆರೆಯಲ್ಲಿ ಈ ಮಟ್ಟದಲ್ಲಿ ಬೆಳೀತಾ ಇದೆ.
ಇನ್ನೂ ಒಂದು ಅತಿ ಹೆಚ್ಚಿನ ದೊಡ್ಡ ಮಟ್ಟದಲ್ಲಿ ಬೆಳೀರಿ. ಅದರ ಜೊತೆಗೆ ನಮ್ಮ ಗ್ರಾಹಕರಿಗೆ ನೀವು ಒಂದು ಕೈ ಜೋಡಿಸಿ ಕೈ ಒಳ್ಳೆ ಗಾಡಿ ಕೊಡಿ.
ಒಳ್ಳೆ ಗಾಡಿ ಕೊಡ್ತೀನಿ, ನನ್ನ ಕಡೆಯಿಂದ ಏನು ಬೇಕು ಒಳ್ಳೆ ಹೆಲ್ಪ್ ಮಾಡ್ತೀನಿ, ಆಯಿತಾ?
Thank you so much. Shramjeevi auto consulting, PB road, Reliance digital opposite to urban cooperative bank ಏನಿದೆ, ಇದೆ ದಾವಣಗೆರೆ ಅರ್ಬನ್ ಕೋಆಪರೇಟಿವ್ ಬ್ಯಾಂಕು. ಇದರ ಪಕ್ಕದಲ್ಲಿರೋಂಥದ್ದೇ ಶ್ರಮಜೀವಿ ಆಟೋ ಕನ್ಸಲ್ಟಿಂಗು.
ಒಳ್ಳೆ ಹೆಲ್ಪ್ ಮಾಡ್ತೀನಿ, ಆಯಿತಾ?
Thank you so much sir.
Thank you.
Thank you. ಸ್ನೇಹಿತರೆ, ಇದುವರೆಗೆ ನೋಡಿದ್ರಲ್ಲ ಒಂದು ಶ್ರಮಜೀವಿ ಆಟೋ ಕನ್ಸಲ್ಟಿಂಗಲ್ಲಿ ಸಿಗ್ತಕ್ಕಂಥ ಎಲ್ಲ ಒಂದು ಸೆಕೆಂಡ್ ಹ್ಯಾಂಡ್ ವೆಹಿಕಲ್ನ ನೋಡ್ಕೊಂಬಂದ್ವಿ. ಅದು ಬಂದುಬಿಟ್ಟು ಪ್ಯೂರ್ಲಿ ಇಲ್ಲಿ ಇವ್ರು ಕೊಡ್ತಾ ಇರೋದು ಕಮರ್ಷಿಯಲ್ ವೆಹಿಕಲಿಗೆ ಒಂದು ತುಂಬ ಒತ್ತನ್ನು ಕೊಡ್ತಾ ಇದ್ದಾರೆ. ಯಾಕಂದರೆ ಎಲ್ಲ ಒಂದು ಬಡ ವರ್ಗದವರಾಗಿರ್ಬೋದು, ಇದ್ದಂಥವರಾಗಿರ್ಬೋದು, ಇಲ್ದಂಥವರಾಗಿರ್ಬೋದು, ಎಲ್ರಿಗೂ ಕೂಡ ಒಂದು ಗಾಡಿ ಸಿಗಬೇಕು, ಅದು ಗುಡ್ ಕಂಡೀಷನಲ್ಲಿ ಇರ್ತಕ್ಕಂಥ ಒಂದು ಗಾಡಿ ಸಿಗಬೇಕು ಅಂತೇಳಿ. ಸ್ನೇಹಿತರೆ, ಇದುವರೆಗೆ ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಲು, ಫೇಸ್ಬುಕ್ ಹಾಗೆ ಇನ್ಸ್ಟಾಗ್ರಾಮ್ನ ಒಂದು ಫಾಲೋ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಈ ವಿಡಿಯೋನ ಎಲ್ರಿಗೂ ಆದಷ್ಟು ಹೆಚ್ಚಾಗಿ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡೋಣ. ನಂತರದ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ thank you, take care, bye.